ನಾನು ಸುಮಾರು 60 ವರ್ಷಗಳಿಂದ ಈ ಪ್ರಾಂತ್ಯ ಅಂದರೆ ಕೋಟೆ, ಕಲಾಸಿಪಾಳ್ಯ, ಚಾಮರಾಜಪೇಟೆ ಈ ಒಂದು ಏರಿಯಾ ಏನಿದೆ ಇಲ್ಲೆಲ್ಲ ಓಡಾಡಿದವನು. ಸುಮಾರು 1948, 56ರಲ್ಲಿ, 52ರಲ್ಲಿ ಈ ಸ್ಥಳ ಪೂರ್ತಿ ನಿರ್ಜನವಾಗಿತ್ತು. ಇಲ್ಲಿ ಸಜ್ಜನರಾವ್ ಮನೆ ಇತ್ತು, ಮನೆ ದೇವಸ್ಥಾನದ ಪಕ್ಕದಲ್ಲಿ ಎದುರಿಗೆ. ನಾವೆಲ್ಲ ಕಲಾಸಿಪಾಳ್ಯದ ನಾವು ವಾಸ ಇದ್ವಿ. ಅಲ್ಲಿಂದ ನಡ್ಕೊಂಡು ದೇವಸ್ಥಾನಕ್ಕೆ ಬರ್ತಾ ಇದ್ವಿ. ನಮ್ಮ ತಂದೆಯವರು ಸುಗ್ರಹಳ್ಳಿ, ಮಾಗಡಿ ತಾಲೂಕು ಸುಗ್ರಹಳ್ಳಿ ಅನ್ನೋ ಗ್ರಾಮದಿಂದ ಇಲ್ಲಿಗೆ ವಲಸೆ ಬಂದರು. ಇದು ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಬಹಳ ಪುರಾತನವಾದ ದೇವಸ್ಥಾನ. ಸುಮಾರು 100 ವರ್ಷ ಕೆಳಗೆ ಈ ದೇವಸ್ಥಾನದ ಯಾರು ಪೂಜೆ ಮಾಡೋರೇ ಇರಲಿಲ್ಲ. ಇಲ್ಲಿ ಅರ್ಚಕರೊಬ್ಬರು ತೀರ್ಕೊಂಡ್ಬಿಟ್ಟಿದ್ರು. ಆ ಸಂದರ್ಭದಲ್ಲಿ ಮಾಧವಿಂಗಾರದೊಬ್ಬರು ಕವಿಪುರದಲ್ಲಿದ್ದಂಥವ್ರು ನಮ್ಮ ತಂದೆಯವ್ರನ್ನ ಕರೆಸಿ ಇಲ್ಲಿ ಅರ್ಚಕರಾಗಿ ನಮ್ಮ ತಾತವ್ರನ್ನ ಕರೆಸ್ಕೊಂಡು ಇಲ್ಲಿ ಇಟ್ಕೊಂಡ್ರು. ಅವರೊಂದು 30 ವರ್ಷ 40 ವರ್ಷ ಅವರು ಸೇವೆ ಮಾಡಿಬಿಟ್ಟು ತದನಂತರ ಅವರು ದೇವಾಂತರಾಗ್ಬಿಟ್ರು. ಅದಾದ ಮೇಲೆ ಸುಮಾರು 80 ವರ್ಷದ ನಮ್ಮ ತಂದೆಯವ್ರು ಮಾಡ್ತಾಯಿದ್ರು. ಅವ್ರ ಜೊತೆಲಿ ನಾನು ಕೂಡ, ನನಗೆ 50 ವರ್ಷ ಸರ್ವಿಸ್ ಆಗಿದೆ ಈ ದೇವಸ್ಥಾನದಲ್ಲಿ. ಆ ಸಂದರ್ಭದಲ್ಲಿ ಕಲಾಸಿಪಾಳ್ಯದಿಂದ ಬರಬೇಕಾದ್ರೆ ಜನನೇ ಇರಲಿಲ್ಲ ಇಲ್ಲಿ. ಆ ಕಲಾಸಿಪಾಳ್ಯ ಬಸ್ ಸ್ಟ್ಯಾಂಡಲ್ಲಿ ಓಪನ್ ಆಗಿ ಆಟ ಆಡ್ತಾಯಿದ್ವಿ ನಾವೆಲ್ಲ. ಕ್ರಿಕೆಟ್ ಆಡೋದು, ಫುಟ್ಬಾಲ್ ಆಡೋದು, ಚಿನ್ನಿದಾಂಡು ಆಡೋದು ಆಡ್ತಾಯಿದ್ವಿ ಆ ಮೇನ್ ರೋಡಲ್ಲಿ. ಇವತ್ತು ಅಲ್ಲಿ ಓಡಾಡೋಕ್ಕೆ ಆಗಲ್ಲ, ಆ ಥರ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ. ಕಲಾಸಿಪಾಳ್ಯದಲ್ಲಿ ಮೈಸೂರಿಗೆ ಹೋಗೋ ಬಸ್ಸುಗಳೆಲ್ಲ ಇಲ್ಲೇ ಹೋಗ್ತಾ ಇತ್ತು. ನಾನು ಚಿಕ್ಕಂದಿನಲ್ಲಿ ಮೈಸೂರಲ್ಲಿ ನಾನು ವಿದ್ಯಾಭ್ಯಾಸ ಮಾಡಿದೆ. ಅಲ್ಲಿ 54ನೇ ಇಸ್ವಿಯಲ್ಲಿ ಹೋಗಿದ್ದವು ನಾನು. 58ರು ಅಲ್ಲಿ ವಿದ್ಯಾಭ್ಯಾಸ ಮಾಡ್ತೀನಿ. ಆವಾಗ ಈ ಕಲಾಸಿಪಾಳ್ಯದಲ್ಲಿ ಸುಮಾರು 8-10 ಬಸ್ಸುಗಳಷ್ಟೇ. ಮೈಸೂರಿಗೆ ಹೋಗಬೇಕಾದ್ರೆ ಇಲ್ಲಿಂದ ಬೆಳಿಗ್ಗೆ ಒಂದು ಈ ಕಾವೇರಿ ಎಕ್ಸ್ಪ್ರೆಸ್ 7 ಗಂಟೆಗೆ ಬಸ್ ಹೊರಡೋನು, 7:30ಗೆ ಒಂದು ಬಸ್ ಹೋಗೋದು, ಒಂದು 4-5 ಬಸ್ ಹೋದರೆ ಆಗೋಯ್ತಲ್ಲಿ. ಬೆಂಗಳೂರಿಂದ ಮೈಸೂರಿಗೆ 3.25 ರೂಪಾಯಿ ಚಾರ್ಜ್ ಅವಾಗ. ಸುಮಾರು 4 ಗಂಟೆ ಕಾಲ ಹೋಗೋರು. ಹಾಗೆ ಬಹಳ ವಿರಳವಾಗಿತ್ತು, ಜನಸಂಚಾರ ಇಲ್ಲವೇ ಇಲ್ಲ, ಆ ಥರ ಇತ್ತು. ಈ KR road ಇದೆಯಲ್ಲ, ಇಲ್ಲಿಂದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಬಸ್ ಸ್ಟ್ಯಾಂಡ್ ಮಾರ್ಕೆಟ್ವರೆಗೂ ಜನ ಓಡಾಡ್ತಲೇ ಇರಲಿಲ್ಲ ಇಲ್ಲಿ. ತತ್ರಾಪಿ ಈ ಕಲಾಸಿಪಾಳ್ಯ ಬಸ್ ಸ್ಟ್ಯಾಂಡ್ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಸ್ವಲ್ಪ ಜನ ಓಡಾಡ್ತಾ ಇದ್ರು. ಅಲ್ಲಿ ಈಚೆಗೆ ಜನನೇ ಇಲ್ಲ ಇಲ್ಲಿ. ಸಾಯಂಕಾಲ 7 ಗಂಟೆ ಆಯಿತು ಅಂದರೆ ಜನ ಓಡಾಡ್ತಲೇ ಇಲ್ಲ. ಒಂದು ನಾನು ಬರೆದು ನಾನೇ ಹೆದರ್ಕೊಳ್ಬಿಡ್ತೇನೆ. ನಮ್ಮ ಅಲ್ಲಿ ಕಲಾಸಿಪಾಳ್ಯದ ಬಸ್ ಸ್ಟ್ಯಾಂಡ್ ಇಲ್ಲಿ ಬರಬೇಕಾದ್ರೆ ನಾನೇ ಹೆದರ್ಕೊಳ್ತೇನೆ, ಯಾರೂ ಇಲ್ಲಪ್ಪ ಇಲ್ಲಿ, ಏನು ಯಾರು ತಲೆಗೆ ಹೊಡೆದ್ಬಿಟ್ಟು ಏನು ಮಾಡೋದು ಅಂತಂಥ ಪರಿಸ್ಥಿತಿ ಇತ್ತು ಅವಾಗ.
ಸುಮಾರು ಒಂದು 30-40 ವರ್ಷಗಳಿಂದ ಈ ಪ್ರಾಂತ್ಯ ಬಹಳ ಚೆನ್ನಾಗಿ ಬೆಳೆದು ಬಿಡ್ತು. ಅಂದರೆ ಈಗಿನ ಜನಸಂದಣಿಯೂ ಜಾಸ್ತಿ ಆಯಿತು, ಹಾಗೆಯೇ ವ್ಯವಹಾರಗಳು ಜಾಸ್ತಿ ಆಯಿತು. ಹಳೆಯ ಮೈಸೂರು ಪ್ರಾಂತ್ಯ, ಹಳೆಯ ಬೆಂಗಳೂರಲ್ಲಿರ್ತಕ್ಕಂಥ ಯಾರೂ ಇವಾಗ ಈ ಪ್ರಾಂತ್ಯದಲ್ಲಿ ವಾಸ ಇಲ್ಲ. ಸುಮಾರು ಒಂದು 25% ಇರ್ಬೋದು ಅಷ್ಟೇ, ಅಥವಾ 20%. ಮಿಕ್ಕಿದವರೆಲ್ಲ ಬೇರೆ ಬೇರೆ ಕಡೆ ಹೊರಟೋಗಿದ್ದಾರೆ. ಅಂದರೆ ಬೇರೆ ರಾಜ್ಯದ ಜನಗಳೆಲ್ಲ ಬಂದು ಇಲ್ಲಿ ಸೇರ್ಕೊಂಡ್ಬಿಟ್ಟ ಮೇಲೆ ನಮಗೆ ಜಾಗ ಇಲ್ದಾಗೋಗ್ಬಿಟ್ಟಿದೆ. ಈ ಕೃಷ್ಣರಾಜೇಂದ್ರ ರೋಡ್ ಮಾತ್ರ ಜನ ಇವಾಗ ಓಡಾಡೋಕ್ಕೆ ಆಗಲ್ಲ, ಹಾಗಾಗೋಗ್ಬಿಟ್ಟಿದೆ. ಇಲ್ಲಿ ಮಕ್ಕಳ ಕೂಟ ಅಂತಿತ್ತು. ಇಲ್ಲಿ ಈ ಇದರಲ್ಲಿ ಪಕ್ಕದಲ್ಲಿ ಅಲ್ಲಿ ಜನ ಓಡಾಡ್ತಲೇ ಇರಲಿಲ್ಲ. ನಮ್ಮ ದೇವಸ್ಥಾನ ಎದುರುಗಡೆ ಇಲ್ಲಿ ಫೀಲ್ಡ್ ಇತ್ತು. ಇಲ್ಲಿ medical college, Bengaluru medical college ಇದೆಯಲ್ಲ, ಅಲ್ಲಿ ಕಟ್ಟಡ ಇರಲಿಲ್ಲ. ಅಲ್ಲಿ ಓಪನ್ ಸ್ಪೇಸ್ ಹುಲ್ಗಾವಲಿತ್ತು ಅಲ್ಲಿ. ಹಾಗೆ ಸೆಂಟ್ರಲ್ ಪೊಲೀಸ್ ಸ್ಟೇಷನ್ನು ಇವಾಗ ಹೊಸದಾಗಿ ಕಟ್ಟಿದ್ದಾರೆ ಬೆಂಗಳೂರು ಮೆಡಿಕಲ್ ಕಾಲೇಜು. ಅಲ್ಲಿ ಹಳೆಯ ಕಟ್ಟಡ ಸೆಂಟ್ರಲ್ ಪೊಲೀಸ್ ಸ್ಟೇಷನ್ ಇತ್ತು. ಆ ಸೆಂಟ್ರಲ್ ಪೊಲೀಸ್ ಸ್ಟೇಷನ್ ಮುಂದೆ ಅಲ್ಲಿ ಜನ, ಅಲ್ಲೂ ಜನ ಯಾರು ಹೆಚ್ಚಾಗಿ ಬರ್ತಾ ಇಲ್ಲ. ನಮ್ಮ ದೇವಸ್ಥಾನದ ಜನನೇ ಇಲ್ಲ ಅಂತ ಇಟ್ಕೊಳ್ಳಿ, ಇಲ್ಲಿ ಬರೀ ವಾರ್ ಫೀಲ್ಡೇ ಇದು. ಹೀಗಿತ್ತು ಆ ಸಂದರ್ಭದಲ್ಲಿ ಈ ಜಾಗ.
ಹಾಂ, ಹೇಳಿ.
ಇದು ಕೋಟೆ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಇದು ಮುಜರಾಯಿ ಇಲಾಖೆ ಹೆಸರಂಥ ಸಂಸ್ಥೆ. ಈ ದೇವಸ್ಥಾನ ಸುಮಾರು 1960ರಿಂದ ನಾನು ಬಲ್ಲೆ. ಇಲ್ಲಿ 60ನೇ ಇಸ್ವಿನಲ್ಲಿ ದೇವಸ್ಥಾನ ಜನನೇ ಬರ್ತಿರ್ಲಿಲ್ಲ. ಆವಾಗ ಇಲ್ಲಿ ಈಗ ಏನು ಕಾಂಪೌಂಡ್ ಗೋಡೆ ಹಾಕಿದ್ದೀವಿ, ಅದು ಏನೂ ಇರಲಿಲ್ಲ. ಚಿಕ್ಕ ಒಂದು 3 ಅಡಿ ಎತ್ತರದ ಒಂದು ಕಲ್ಲು ಗೋಡೆ ಇತ್ತು. ಅದ್ರ ಮೇಲೆ ಕಬ್ಬಿಣ ಸರಳ ಹಾಕ್ಕೊಂಡು ಜನ ಎಲ್ಲ ಓಡಾಡ್ತಾ ಇದ್ರು. ಇಲ್ಲಿ ಹುಡುಗರೆಲ್ಲ ಒಳಗಡೆ ಹತ್ಕೊಂಡು ಓಡ್ ಬರೋ ಅಲ್ಲಿ. ಇಲ್ಲಿ ಜನಸಂದಣಿ ಇಲ್ಲಿ ದೇವಸ್ಥಾನಕ್ಕೆ ಯಾರು ಬರ್ತಾನೆ ಇರಲಿಲ್ಲ. ಇದೆಲ್ಲ ಗಿಡ ಮರ ಬೆಳ್ಕೊಂಡು ಆ ಪ್ರಾಕಾರದಲ್ಲಿ ತುಂಬ ತೊಂದರೆ ಆಗ್ತಾಯಿತ್ತು. ಸುಮಾರು ಒಂದು ದಿವಸಕ್ಕೆ ಒಂದು 10-15 ಜನ ಮುಂದೆ ಹೆಚ್ಚೆಚ್ಚು ಆ ಥರ ಈ ದೇವಸ್ಥಾನ ಇತ್ತು. ಸುಮಾರು ನನ್ನ ತಂದೆಯವ್ರ ಜೊತೆ ನಾನು ಇಲ್ಲಿ ಬರ್ತಾ ಇದ್ದೆ. ಬೆಳಿಗ್ಗೆ 8:30 10 ಗಂಟೆ ಬಾಗಿಲು ತೆಗಿತಿದ್ವಿ ನಾವು. 10 ಗಂಟೆಯಿಂದ ಅವ್ರ ಮಧುವಂಗಾರಂತವರ ಇವಾಗ ಶ್ರೀನಾಥ ಅಂತ ಕೂತಿದ್ದಲ್ಲ ಅವ್ರ ತಾತ ಅವರು 11:30 ಬರೋ ಇಲ್ಲಿಗೆ ಬರೋರನ್ನ ಕಾಯ್ಕೊಂಡು ಕೂತಿದ್ವಿ. ಯಾರೂ ಬರ್ತಿರಲಿಲ್ಲ, ಜನನೇ ಬರ್ತಿರಲಿಲ್ಲ. ಅವ್ರು ಬಂದ ಮೇಲೆ ಒಂದು ಆರತಿ ಮಾಡಿ ಅವ್ರು ತೀರ್ಥ ಕೊಡೋರು ಇರಬೇಕಾಗಿತ್ತು. ಅದು ನಮಗೊಂದು ಹವ್ಯಾಸ. ಅವ್ರು ನಮಗೆ ಇದು ಮಾಡಿದರು, ಹೇಗೆ ಇರಬೇಕು ಅಂತ ಹೇಳ್ಬಿಟ್ಟು. ಆವಾಗ ನಮಗೆ 15 ರೂಪಾಯಿ ನಮ್ಮ ತಂದೆಯವ್ರ ಸಂಬಳ ಈ ದೇವಸ್ಥಾನದಲ್ಲಿ. ತಿಂಗಳಿಗೆ 15 ರೂಪಾಯಿ ಸಂಬಳ ಈ ದೇವಸ್ಥಾನದ ಇದ್ದಿದ್ದು. ಬೆಳಿಗ್ಗೆ ಅಷ್ಟೇ, ಸಾಯಂಕಾಲ 7 ಗಂಟೆ ಬರ್ತಿದ್ವಿ, 8 ಗಂಟೆ ಬಾಗಿಲು ಹಾಕೊಂಡು ಹೊರಟೋಗ್ತಿದ್ವಿ. ಹಾಗಿತ್ತು ಈ ದೇವಸ್ಥಾನ. ಬೆಂಗಳೂರಲ್ಲಿ ಇಲ್ಲಿ ಪಕ್ಕದಲ್ಲಿ ಫೋರ್ಟ್ ಹೈಸ್ಕೂಲ್ ಇದೆ, ಕಾಂಪೌಂಡು, ಅದು ಓಪನ್ ಆಗಿತ್ತು. ಅಲ್ಲಿ ಏನು ಇದು I mean Tipu palace ಪಕ್ಕದಲ್ಲಿ ದೊಡ್ಡದಾಗಿದೆ ಮೈದಾನ, ಅಲ್ಲೂ ಯಾರೂ ಬರ್ತಿರಲಿಲ್ಲ. ಹೈಸ್ಕೂಲ್ ಇತ್ತು, ಪಕ್ಕದಲ್ಲಿ ಫೋರ್ತ್ ಮಿಡ್ಲ್ ಸ್ಕೂಲ್ ಇದೆ. ಅಲ್ಲಿ ನಾನು ಬಾಲ್ಯ ಓದಿದ್ದು. ನಾನು ಸ್ಕೂಲಲ್ಲಿ ಒಂದನೇ ಇದರಿಂದ ಫೋರ್ತ್ ಫಾರ್ಮು Fourth year, fifth year, sixth year ಎಲ್ಲ ಸಲ ಅಲ್ಲಿ ಓದ್ತಾ ಇದ್ದೆ. ಅಲ್ಲೂ ಅಷ್ಟೇ ಜನ ಯಾರು ಹೆಚ್ಚಾಗಿಲ್ಲ, ಸುಮ್ಮನೆ ಓಡಾಡ್ಕೊಂಡು ಬರ್ತಾಯಿದ್ರು. ಅಲ್ಲಿ ಇಲ್ಲೆಲ್ಲ ನಾನು ಓದಿದ್ದೆಲ್ಲ ಈ ಫೋರ್ಟ್ ಮಿಡ್ಲ್ ಸ್ಕೂಲ್ ಓದಿದೆ. ಅಲ್ಲಿಂದ ನಾನು ಮೈಸೂರು ಹೊರಟೋಗ್ಬಿಟ್ಟೆ. ಅಲ್ಲಿ ಮೈಸೂರು ಶಾಸಕ ಕಾಲೇಜಲ್ಲಿ ಆಗಮ ಓದಿದೆ. ಹಾಗೆ ಬರ್ಮ್ಯಾಸ್ ಹೈಸ್ಕೂಲಲ್ಲಿ SLC pass ಮಾಡ್ಕೊಂಡು ಬಂದೆ. ಆ ಸಂದರ್ಭದಲ್ಲಿ ಮಕ್ಕಳು ಕೂಟದಲ್ಲಿ ಯಾರು ಜನ ಓಡಾಡ್ತಿರಲಿಲ್ಲ. ಇಲ್ಲಿ ಈ ಪಕ್ಕದಲ್ಲಿ ಟಿಪ್ಪು ಪ್ಯಾಲೇಸ್ ಕಡೆಯೂ ಯಾರು ಓಡಾಡ್ತಿರಲಿಲ್ಲ. ಒಂದು ಕಡೆ ಜನನೇ ಇಲ್ಲಿ ಓಡಾಡಿಲ್ಲ. ಹಾಗಿತ್ತು ಆ ಬೆಂಗಳೂರು. ಇಲ್ಲಿ ಎರಡು ಕಂಬಗಳಿತ್ತು. ಆ ಇವಾಗ ಸಿಗ್ನಲ್ ಲೈಟ್ ಹಾಕಿದಾರಲ್ಲ, ಇರ್ವಿನ್ ಸರ್ಕಲ್ ಅಂತ ಇಲ್ಲಿ ಇಟ್ಟಿದ್ರು. ಇರ್ವಿನ್ ಸರ್ಕಲ್ ಏನೋ ಒಂದು ಹೆಸರು ಇಟ್ಟಿದ್ದಿಲ್ಲಿ. ಎಲ್ಲಿ ಎರಡು ಕಂಬ ಇಟ್ಟಿದ್ರು ಬ್ರಿಟಿಷರ ಕಾಲದಲ್ಲಿ. ಮನ್ಮನ್ ಹಾಕೊಂಡು ಮನ್ಮನವರೆಗೂ ಇತ್ತು. ಆಮೇಲೆ ಹೊಡೆದಾಕ್ಬಿಟ್ರು ತಿಳ್ಕೊಳ್ಳೋಣ. ಈ ಸರ್ಕಲ್ ನೋಡಿ ಇಲ್ಲಿ ಈ ಶಿವಶಂಕರ್ ವೃತ್ತ ಅಂತ ಹೇಳಿ ಇಲ್ಲಿ ಅಲ್ಲಿ ಎರಡು ಕಂಬಗಳಿಟ್ಟ ಹೆಸರಿಟ್ಟಿದ್ರು. ಹೀಗಿತ್ತು ಬೆಂಗಳೂರು. ಆಮೇಲೆ ನಮ್ಮ ಚಾಮರಾಜಪೇಟೆ ಮೊದಲನೇ ರೋಡು, ಎರಡನೇ ರಸ್ತೆ, ಮೂರನೇ ರಸ್ತೆ, ನಾಲ್ಕು ರಸ್ತೆ ಕೇಳೋರೇ ಇಲ್ಲ ಆವಾಗ. ನಾನು ಇಲ್ಲಿ ಅಲ್ಲಿಂದ ಮೈಸೂರಿಂದ ಬಂದಮೇಲೆ ಇಲ್ಲಿ ಸೈನ್ಸ್ ಕಾಲೇಜ್ ಇದೆ, ಚಾಮರಾಜನಗರ ಸೈನ್ಸ್ ಕಾಲೇಜು. ಆ ಸೈನ್ಸ್ ಕಾಲೇಜು ನಾನು ವಿದ್ವತ್ ಪರೀಕ್ಷೆ ಪಾಸ್ ಮಾಡುವ ವಿದ್ಯಾಭ್ಯಾಸ ಮಾಡಿದೆ. ಮಾಡುವಾಗ ಇಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಯಾರು ಜನನೇ ಓಡ್ತಿಲ್ಲ ಈ ಕಡೆ. ಈ ಆಲ್ಬರ್ಟ್ ಈ ರೋಡ್ ಇದೆ, ಪಂಪ ಮಹಾಕವಿ ರಸ್ತೆ ರೋಡ್, ಜನ ಓಡಾಡ್ತಿರಲಿಲ್ಲ. ಒಂದು ಸುಮಾರು ಒಂದು 10-15 ಜನ ಓಡಾಡ್ತಿ ಹೆಚ್ಚು. ಬಸ್ ಅದು ತಿರುಗ್ತಾಲೆ ಓಡಾಡ್ತಲೇ ಇಲ್ಲ, ಬರೀ ಸೈಕಲ್ ಒಂದು ಆಂಗ್ಲ ಓಡಾಡ್ತಾ ಇದ್ದ ಪರಿಸ್ಥಿತಿ ಈ ಬೆಂಗಳೂರಿನಲ್ಲಿ. ಅಂಥ ಪರಿಸ್ಥಿತಿ ಇದ್ದಿದ್ದು ಇವಾಗ ತುಂಬ ಬೆಳೆದು ಬಿಟ್ಟಿದೆ. ಈಗ ಗುರುತೇ ಸಿಕ್ಕಲ್ಲ, ಆಗ ಆ ಥರ ಆಗೋಗ್ಬಿಟ್ಟಿದೆ. ಗರ್ಭಗೃಹ, ಸುಖರಾಶಿ, ಮುಖಮಂಟಪ ಇದಿಷ್ಟು ಮೊದಲಿಂದ ಕಟ್ಟಿದ್ದ ದೇವಸ್ಥಾನ. ಇದರಲ್ಲಿ ಏನು ಸ್ಥಿತಿ ಯಾವುದು ನಾವು ಡೆವಲಪ್ ಅಭಿವೃದ್ಧಿಪಡಿಸಿಲ್ಲ. ಪರಂತು ಇಲ್ಲಿ ಮುಂದ್ಗಡೆ ಆಂಜನೇಯ ಸ್ವಾಮಿ ಸ್ವಲ್ಪ ಒಂದು ಇದು ಕಟ್ಟಿದ್ದು, ಹಾಲ್ ಕಟ್ಟಿದ್ದೀವಿ. ಇದು ಓಪನ್ ಆಗಿತ್ತು. ಇಲ್ಲಿ ಮುಂದ್ಗಡೆ ಹೇಗೆ ಓಪನ್ ಆಗಿದೆ ಹಾಗೆ ಓಪನ್ ಆಗಿತ್ತು. ಇಲ್ಲಿ ಕಟ್ಟಡ ಇರಲಿಲ್ಲ. ಇಲ್ಲಿ ಅಮ್ಮನವ್ರ ಗುಡಿ ಬಂದು ಹಾಲ್ ಕಟ್ಟಿದ್ದೀವಿ, ಅದು ಓಪನ್ ಆಗಿತ್ತು. ಇಲ್ಲಿ ನಾನು 60-70ನೇ ವಯಸ್ಸು ಬಂದಾಗ ಜನ ಹೆಚ್ಚಾಗಿ ಬರ್ತಾರೆ ಇಲ್ಲಿ ನೋಡಿದೆ, ನಿಮಗೆ ಹೇಳಿದೆ. ಆಮೇಲೆ 70, 72, 75, 80ನೇ ವಯಸ್ಸಿಗೆ ಬರ್ತಾ ನಾಲ್ಕು ಜನ ಶುರು ಮಾಡಿದ್ರು. ಬಂದಾಗ ಜನ ಪಾಪ ಇಲ್ಲಿ ನಿಂತ್ಕೊಳ್ಳೋರು, ಇಲ್ಲಿ ಕ್ಯೂ ನಿಂತ್ಕೊಳ್ಳೋರು. ದೇವ್ರ ದರ್ಶನ ಶನಿವಾರ ಒಂದು ದಿನ ಬರೋರು, ಕ್ಯೂ ನಿಂತ್ಕೊಳ್ಳೋರು. ಯಾಕೆಂದರೆ ಬಾಗಿಲು ಹಾಕೊಂಡು ದೇವ್ರ ದರ್ಶನ ಬರ್ಬೇಕಾದ್ರೆ ಊಟಕ್ಕೆ ಬಂದ್ಬಿಟ್ಟು ದರ್ಶನ ಆಗಲ್ಲ ಅಂದ್ಕೊಳ್ಳೋ. ಮಳೆಯಲ್ಲಿ ಬಿಸಿಲಲ್ಲಿ ತುಂಬ ತೊಂದರೆ ಪಡ್ತಿದ್ರು. ಆ ಸಂದರ್ಭದಲ್ಲಿ ಜನಗಳ ಅನುಕೂಲ ಆಗೋ ಅನ್ನೋ ದೃಷ್ಟಿಯಿಂದ ಆವಾಗ ನಾವು ಈ ಒಂದು ಹಾಲ್ ಕಟ್ಟಿದ್ವಿ. ಇಲ್ಲಿಂದ ಅಲ್ಲಿವರೆಗೂ ಒಂದು ಹಾಲ್ ಕಟ್ಟಿದ್ವಿ. ತದನಂತರ ಅಮ್ಮನವ್ರ ಗುಡಿ, ಇಲ್ಲಿ ಬಂದವರಿಗೆಲ್ಲ ಪ್ರಸಾದ ವಿನಿಯೋಗ ಮಾಡೋದು, ಇಲ್ಲಿ ಊಟ ಹಾಕೋಲ್ಲ, ಇಲ್ಲಿ ಬಂದವರಿಗೆಲ್ಲ ಪ್ರಸಾದ ವಿನಿಯೋಗ ಮಾಡ್ತಾಯಿದ್ವಿ. ಪ್ರಸಾದ ವಿನಿಯೋಗ ಮಾಡಬೇಕಾದ್ರೆ ಅಲ್ಲಿ ಕೂಡಿಸ್ತಾ ಇದ್ವಿ, ಅಲ್ಲೂ ಓಪನ್ ಆಗಿದ್ದು, ಬಿಸಿಲು ಮಳೆಗೆ ತೊಂದರೆ ಪಡ್ತಿದ್ರು. ಆಮೇಲೆ ಆ ಹಾಲ್ ಕಟ್ಟಿದ್ವಿ. ಅಂದರೆ ಇತ್ತೀಚೆಗೆ ನಾವು ಹಿಂದೆ ಇದ್ದಿದ್ದು ಇಷ್ಟೇನೆ, ಈ ಯಾವ ಒಳಾಂಗಣ ಇದೆ ಇಷ್ಟು ಮಾತ್ರ ಇತ್ತು. ಈ ಕಡೆ ಆಂಜನೇಯ ಸ್ವಾಮಿ ಸನ್ನಿಧಿ, ಅಮ್ಮನವ್ರ ದೇವಸ್ಥಾನ ಮಾತ್ರ ಇತ್ತು. ಈಗ ಬಂದಿರೋದು ನಾವು ಈ ಹಾಲು ಮತ್ತು ಆ ಹಾಲು ಕಟ್ಟಿದ್ದೀವಿ. ಆದ್ದರಿಂದ ಇಲ್ಲೆಲ್ಲ ಉತ್ಸವಗಳ ಇಲ್ಲಿ ಕಲ್ಯಾಣೋತ್ಸವ ಇಲ್ಲಿ ಮಾಡ್ತಿದ್ವಿ. ಒಂದು 15 ಜನ ಸೇರ್ತಿದ್ರು ಕಲ್ಯಾಣೋತ್ಸವ ಕೇಂದ್ರದಲ್ಲಿ. ಈ ಕಲ್ಮಂಟಪ ಇದೆ, ಕಲ್ಮಂಟಪದಲ್ಲಿ ದೇವ್ರ ಪೂಜೆ ಮಾಡ್ತೀವಿ. ಇಲ್ಲಿ ಜನ ಕೂತ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ರು, ದೇವಸ್ಥಾನ ಮಾಡ್ಕೊಂಡು. ಇಲ್ಲ 15 ಜನ ಅಷ್ಟೇ, ಇನ್ನು ಹೆಚ್ಚಾಗಿ ಬರ್ತಿಲ್ಲ, ದೇವರ ದರ್ಶನ ಹೆಚ್ಚಾಗಿ ಬರ್ತಿಲ್ಲ. ಇಲ್ಲೇ ಮಾಡ್ಕೊಂಡು ಹೊರಟೋಗಿ ಸುಮಾರು ಒಂದು 4 20-25 ವರ್ಷ ಇಲ್ಲೇ ಮಾಡ್ತಿದ್ವಿ. ಈಗ ಜನಸಂದಣಿ ಜಾಸ್ತಿ ಆದಮೇಲೆ ಜನ ಬರ ಭಕ್ತ ಜನರು ಜಾಸ್ತಿ ಆಗಿದ್ದಾರೆ. ಜನ ಯಾಕೆ ಜಾಸ್ತಿ ಆಗಿದ್ದಾರೆ ಅಂದರೆ ಮನಸ್ಸು ತೃಪ್ತಿ ಬರೋ ದೇವಸ್ಥಾನಕ್ಕೆ ಬರ್ತಾರೆ ವಿನಃ ಸುಮ್ಮ ಸುಮ್ಮನೆ ದೇವಸ್ಥಾನ ಬರಲ್ಲ ದೇವಸ್ಥಾನಕ್ಕೆ. ಈಗಿನ ಯುಗದಲ್ಲಿ, ಈಗಿನ ಕಾಲದಲ್ಲಿ ದೇವಸ್ಥಾನಕ್ಕೆ ಹೋದರೆ ಬಹಳ ವಿರಳ. ಅಂದರೆ ಇನ್ನೊಂದಿದೆ ನಮ್ಮ ಬೆಂಗಳೂರಿನಲ್ಲಿ, ಎಲ್ರಿಗೂ ಪಾಪ ಭೀತಿ ಇದೆ, ಧರ್ಮ ವಿರುತ್ವ ಇದೆ, ದೇವರ ಒಂದು ಭಯ ಇದೆ, ಅವರ ಆದರ್ಶ ಅನುಗ್ರಹ ಬೇಕಪ್ಪ ಅನ್ನೋ. ನಾವು ನೋಡ್ತಾ ಇದ್ವಿ, ಒಂದು ಫುಟ್ಪಾತಲ್ಲಿ ದೇವಸ್ಥಾನ ಕೂಡ ಜನ ಹೋಗ್ತಾರೆ. ನನಗೆ ಆಶ್ಚರ್ಯ ಆಗುತ್ತೆ ಏನಂದರೆ, ವೈಕುಂಠ ಕಾಶಿ ಸುಮಾರು ಬೆಂಗಳೂರಲ್ಲಿ ಒಂದು 20 ದೇವಸ್ಥಾನ ಮಾಡ್ತಾರೆ, ನಡೆಯುತ್ತೆ. ಇಲ್ಲ ದೇವಸ್ಥಾನ ಇಲ್ಲಿಗೂ ಬರ್ತಾರೆ. ಅಷ್ಟು ಸುತ್ಕೊಂಡು ಬರಬೇಕಾದ್ರೆ ಇಷ್ಟು ಮನಸ್ಸಲ್ಲಿ ಅವರಿಗೆ ಒಂದು ನಿರ್ಧಾರ ಇರ್ತದೆ, ಮನಸ್ಸಿಗೆ ನೋಡಬೇಕು ಬಂದು ಆಸೆ, ಶ್ರದ್ಧೆ, ಭಕ್ತಿ ಇರುತ್ತೆ. ಅದು ದೊಡ್ಡದಲ್ವ ಅದು. ಆ ಭಕ್ತಿ ನಾವು ಹೆಚ್ಚಿಸಬೇಕು. ಅದರಂತೆ ಈ ವೈಕುಂಠ ಏಕಾದಶಿ ನೋಡಿ, ನಮ್ಮ ದೇವಸ್ಥಾನ ವೈಕುಂಠ ಏಕಾದಶಿ ಮಾಡಿ ಸುಮಾರು 50-40 ವರ್ಷಗಳಿಗೆ ಜನನೇ ಬರ್ತಿಲ್ಲ, ಒಂದು 15-20 ಜನ ಬರೋರು. ಈ ದೇವಸ್ಥಾನ ಒಬ್ಬ ಕನ್ವೀನರ್ ಇದ್ದರು, TS Raghavan ಅಂತ ಹೇಳ್ಬಿಟ್ಟು. ಅವ್ರು ಜನ ಪ್ರಸಾದ ಕೂಡ ಮಾಡಿಸ್ತಿಲ್ಲ ದೇವಸ್ಥಾನದಲ್ಲಿ. ಅವರು 2 ಸೇರು 2 ಅವಾಗ 2 ಸೇರು ಒಂದು ಕೇಸರಿ ಭಾತ್ ಮಾಡಿಸ್ಬಿಡೋರು. ಅಲ್ಲಿ ದೇವ್ರ ಬುತ್ಸು ಬುತ್ಸು ಅಲ್ಲಿ ಕಲ್ಲು ಇದು ಅಶ್ವತ್ಥ ಕಟ್ಟೆ, ಅಲ್ಲಿ ದೇವ್ರ ಬಿಜ್ ಮಾಡಿಸ್ಬಿಟ್ಟು ನಾವು ಒಂದು 20 ಜನ ಬರಲಿ ಅಂತ ಕಾಯ್ಕೊಂಡಿದ್ದು. ಒಂದು 20 ಜನ ಬಂದು ದೇವ್ರು ಬಿಜ್ ಮಾಡಿಸೋ ಕೂಡ ಜನ ಇಲ್ಲ ಉತ್ಸವ ಮಾಡೋಕ್ಕೆ ಕಾಯ್ಕೊಂಡಿದ್ದು. ನಾವಲ್ಲಿ ಅವೆಲ್ಲ ಬಂದು 15, 12, 11, 11:30 ಬರೋ ಜನ ಬರೋರಿಗೆ. ಆಮೇಲೆ ಅವು ಪರೀಕ್ಷೆ ಮಾಡಿ ದೇವ್ರು ಬಿಜ್ ಮಾಡಿಸ್ಬಿಡ್ತಿದ್ವಿ. ಆ ಥರ ಆಯಿತು ದೇವಸ್ಥಾನ. ಇವತ್ತು ವೈಕುಂಠ ಏಕಾದಶಿ ನಾನು ಬೆಳಗಿನ ಜಾವ 2:30 ಉತ್ಸವ ಶುರು ಮಾಡ್ತೇವೆ. 2 ಉತ್ಸವ ಶುರು ಮಾಡಿದ್ರೆ 10,000 ಜನ ಸೇರಿಬಿಡ್ತಾರೆ ಹೊರಗಡೆ. ಆಗಿನ ಬೆಂಗಳೂರಿಗೂ ಈಗಿನ ಬೆಂಗಳೂರಿಗೂ, ಆಗಿನ ಕಲಸಪಾಳ್ಯಕ್ಕೂ ಈಗಿನ ಕಲಾಸಪಾಳ್ಯಕ್ಕೂ, ಆಗಿನ ಚಾಮರಾಜಪೇಟೆಗೂ ಈಗಿನ ಚಾಮರಾಜಪೇಟೆಗೂ, ಆಗಿನ ಒಂದು ಈ ಕೃಷ್ಣಾಜಿನ ರಸ್ತೆಗೂ ಈ ಆಲ್ಬರ್ಟ್ ಪೇಟೆ ಆಲೂರು ವೆಂಕಟರಾವ್ ರಸ್ತೆಗೂ ಬಹಳ ವ್ಯತ್ಯಾಸ ಆಗೋಗ್ಬಿಟ್ಟಿದೆ. ಅದು ಅಜಗಜಾಂತರ ಸಂಬಂಧ ಹಾಗಾಗೋಗ್ಬಿಟ್ಟಿದೆ. ಬೆಂಗಳೂರು ಬೆಳೆದಂತೆ ಇದು ಬೆಳ್ಕೊಂಡು ಹೋಗ್ತಾ ಇದೆ. ಇಲ್ಲಿಂದ ನಾವು ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಾದ್ರೆ ಅವೆನ್ಯೂ ರಸ್ತೆ ಹೋಗ್ಬೇಕು, ನಡ್ಕೊಂಡು ಹೊರಟೋಗ್ತಿದ್ವಿ. ಆ ಸಮಯದಲ್ಲಿ ನಾವು ಕಂಟೋನ್ಮೆಂಟ್ಗೆ ಹೋಗಬೇಕು, ದಂಡು, ಅವಾಗ ಬೆಂಗಳೂರು ದಂಡು ಅಂತಿತ್ತು. ದಂಡು ಹೋಗ್ಬೇಕಾಗಲಿ, ಮ್ಯೂಸಿಯಮ್ಗೆ ಹೋಗಬೇಕಾಗಲಿ, ಅಲ್ಲಿ ಹೋಗ್ಬೇಕು ಜಟ್ಕಾಲಿ ಹೋಗ್ತಿದ್ವಿ. ಆವಾಗ ಆಟೋ ರಿಕ್ಷಾ ಇರಲಿಲ್ಲ ಅವಾಗ. ಜಟ್ಕಾ ಸಾಹೇಬರು ತುಂಬ ಜನ ಜಟ್ಕಾ ಸಾಹೇಬೆಲ್ಲ ಕರೀತಿದ್ದಿಲ್ಲ ಅವಾಗ. ಅದು ನಾಲ್ಕು ನಾಲ್ಕು ಜನ ಕೂರಿಸ್ಕೊಳ್ಳೋರು, 4 ಜನ ಕೂರಿಸ್ಕೊಂಡು ಅಲ್ಲಿಂದ ಹೋಗ್ತಾ ಇದ್ವಿ. ಸೈಕಲ್ ಹೋಗುದು, ಒಬ್ಬರು ಹೋಗುವ ಸೈಕಲ್ ಹೋಗ್ತಾ ಇದ್ವಿ. ನಮ್ಮ ಮನೇಲಿ ಕುಟುಂಬಸ್ಥರು ಹೋಗಬೇಕು ಅಂದರೆ ಕಾರು ಗೀರು ಅವಾಗೇನು ಇರಲಿಲ್ಲ, ಕಾರಾಗಲಿ ಆಟೋ ರಿಕ್ಷಾ ಏನೇ ಇರಲಿಲ್ಲ, ಬರೀ ಜಟ್ಕಾಲಿ ಹೋಗ್ತಾ ಇದ್ವಿ. ಸುಮಾರು 60-70ರಿಂದ ಈಚೆಗೆ ಆಟೋ ರಿಕ್ಷಾಗಳು ಬಂತು. ಈ ಆಟೋಗಳು ಅಷ್ಟೇ, ಮುಂದ್ಗಡೆ ಡ್ರೈವರ್ಗೆ ಇದಿರಲಿಲ್ಲ, ಟಾಪ್ ಇರಲಿಲ್ಲ. ಆ ಯಾರು ಪ್ಯಾಸೆಂಜರ್ ಇರುತ್ತಲ್ಲ ಅವ್ರು ಮಾತ್ರ ಟಾಪು, ಇವ್ರು ಓಪನ್ ಆಗಿರಬೇಕು. ಮಳೆಯಲ್ಲಿ ನೆನೀತಿದ್ದ, ಬಿಸಿಲು ಒಣಗ್ತಿದ್ದ ಅವನು. ಆಮೇಲೆ ಡ್ರೈವರ್ ಮಾತ್ರ. ಹೊಸ ಅವಾಗಲೇ ಬಂದು ಹೊಸದ ಆಟೋ ರಿಕ್ಷಾ ಬೆಂಗಳೂರಿಗೆ ಕಾಲಿಟ್ಟಿದ್ದು 3 ಚಕ್ರದ್ದು. ಆಗಲೇ ಬರಬರ್ತಾ ಅವರು ಡ್ರೈವರ್ಗೂ ಅವನು ಇದಕ್ಕೋಸ್ಕರ ಅವರು ಮಾಡ್ಕೊಂಡು ಮೊದಲು ಡ್ರೈವರ್ ಕುತ್ಕೊಳ್ಳೋ ಜಾಗದಲ್ಲಿ ಟಾಪ್ ಇರಲಿಲ್ಲ, ಓಪನ್ ಆಗೇ ಇದ್ದ ಅವನು. ಹಾಗಿತ್ತು ಮೊದಲು. ಅವಾಗ ಡಬಲ್ ಡೆಕ್ ಬಸ್ ಇತ್ತು ಅವಾಗ. ಅವಾಗ ಖುಷಿ ನಮ್ಗೆ. ಅವಾಗ ಈ ಬಸ್ಸಲ್ಲಿ ಹೋಗೋದೇ ದೊಡ್ಡ ಖುಷಿ, ಬಸ್ಸಲ್ಲಿ ಕೂತ್ಕೊಳ್ಳ 1.5 ಕೊಟ್ಟು ಹೋಗ್ತೀವಲ್ಲಪ್ಪ ಅಂತ. ಆಮೇಲೆ ಮಹಡಿ ಬಸ್ ಅಂದರೆ ಇನ್ನೂ ಖುಷಿ. ಆವಾಗ ಮೇಲೆ ಕೂತ್ಕೊಳ್ಳೋ ಎಲ್ಲ ಹುಡುಗರೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ವಿ. ಆ ಸಂದರ್ಭ ಆಗಿತ್ತು.
ಅದಾದಮೇಲೆ ಈ ರೋಡ್ ಟ್ರೈನ್ ಬರೋದು, ಮಹಡಿ ಬಸ್ ಆದಮೇಲೆ 2 ಬಸ್ ಜಾಯಿಂಟ್ ಮಾಡ್ಕೊಂಡು ಬರ್ತಿದ್ದ, ಅದು ನಾವು ಕಂಡಿದ್ದೆ. ಮೊದಲು ಹಿಂದಿನ ಕಾಲದೆಲ್ಲ ನಾವು ನಲ್ಲಿ ನೀರು ಹಾಕ್ತಲೇ ಇರಲಿಲ್ಲ. ಎಲ್ಲರ ಮನೆ ಬಾವಿ ಇರೋದು, ಎಲ್ಲರ ಮನೆ ಬಾವಿ ಇರೋದು, ಬಾವಿಲೇ ನೀರು ಸಿಕ್ಕೊಂಡು ಮಾಡ್ತಾಯಿದ್ವಿ. ಸುಮಾರು 1970ಯಿಂದ ಈ ಕೊಳವೆ ನೀರು ಬರೋದು ಶುರುವಾಯಿತು. ಅದೇನೋ ತೋಟ ತೋಟ ಬರೋದು ನೀರು, ಅದನ್ನು ಯಾರೂ ನಾವು ಹೆಚ್ಚಾಗಿ ಅದನ್ನು ಉಪಯೋಗಿಸ್ತಾ ಇರಲಿಲ್ಲ ಕೊಳವೆ ನೀರನ್ನ. ಯಾಕೆಂದರೆ ಇದು ಸಮಯ ಸರಿಯಾಗಿ ಬರ್ತಿರಲಿಲ್ಲ. ಎಲ್ಲರ ಮನೆ ಬಾವಿಗೆ ಬೇಕಾದಷ್ಟು ನೀರಿತ್ತು, ಜಲ ಸ್ವಲ್ಪ ತುಂಬ ಚೆನ್ನಾಗಿತ್ತು ಆವಾಗ. ನೀರು ನಲ್ಲಿ ನೀರಿನ ಅವಶ್ಯಕತೆ ಇರಲಿಲ್ಲ. ಈಗ ಎಲ್ಲರ ಮನೇಲೂ ಪ್ರತಿಯೊಬ್ಬರ ಮನೇಲೂ ಬಾವಿ ಇತ್ತು. ಇವತ್ತು ಬಾವಿಗಳಿದೆ, ಇವತ್ತು ಬಾವಿಗಳು ಇಟ್ಟಿದ್ದೀವಿ ನಾವೆಲ್ಲ, ನಮ್ಮ ಮನೆಗಳಲ್ಲಿ ನಾವು ಇಟ್ಕೊಂಡೇ ಇದ್ದೀವಿ. ಆ ಸಂಪರ್ಕ ಹಾಗೆ ಇಟ್ಕೊಂಡು ನಾವು ಕಾಪಾಡ್ಕೊಂಡು ಬರ್ತಿದ್ದೀವಿ. ಆವಾಗ ನಲ್ಲಿ ನಮಗೆ ಹೆಚ್ಚಾಗಿ ಬೇಕಾಗಿಲ್ಲ. ಪಾತ್ರೆ ತೊಳೆಯೋದಕ್ಕೆ, ಕುಡಿಯೋದಕ್ಕೆ, ಮನೆ ಒರೆಸೋದಕ್ಕೆ, ಬಟ್ಟೆ ಒಣಗಿ ಎಲ್ಲ ಅದನ್ನೇ ಯೂಸ್ ಮಾಡ್ತಾಯಿದ್ವಿ ನಾವು. ಎಲ್ಲರ ಮನೇಲೂ ಬಾವಿ ಇದೆ, ಒಂದು ಎರಡು ಬಾವಿ ಇಟ್ಕೊಂಡ್ರು. ನೀರುಗಳು ಚೆನ್ನಾಗಿತ್ತು ಆವಾಗ. ಈಗ ಏನಿಲ್ಲ ಹೋಯ್ತು. ಬರೀ ಈಗ ಅವಾಗ ರಸ್ತೆ ಹೋಗೋದಾಗಲಿ ಇದೆಲ್ಲ ಏನು ಮಾಡ್ತಾಲೇ ಇಲ್ಲ. ನಲ್ಲಿ ಸಂಪರ್ಕನೇ ಹೆಚ್ಚಾಗಿ ಇರಲಿಲ್ಲ ಆವಾಗ. 80ರಿಂದ ಇತ್ತೀಚೆಗೆ ಜಾಸ್ತಿ ಆಯಿತು. ಇಲ್ಲಿಂದ ಮುಖ್ಯವಾಗಿ ಆವಾಗ ಹಳೆಯ ಇದರಲ್ಲಿ ಮಲ್ಲೇಶ್ವರಂ ದಾರಿತ್ತು, ಮಲ್ಲೇಶ್ವರ. ಇಲ್ಲಿಂದ ಮಲ್ಲೇಶ್ವರ ಹೋಗಬೇಕಾಗಿದ್ರೆ ದೊಡ್ಡ ಸಾಧನೆ. ಅವಾಗ ಈ ಸಂಪರ್ಕ ಇರಲಿಲ್ಲ ಹೆಚ್ಚಾಗಿ. ಇಲ್ಲಿ BTS bus ಇದ್ದಿದ್ದು ಎಲ್ಲಿಗಿತ್ತು ಅಂದರೆ ಕಂಟೋನ್ಮೆಂಟು, ಈ ಕಡೆ ಬಸವನಗುಡಿ, ಆ ಕಡೆ ಮಲ್ಲೇಶ್ವರ ಮುಂದೆ ಎರಡು ಮಲ್ಲೇಶ್ವರ ಹೋಗ್ತಾಯಿತ್ತು ಅಷ್ಟೇ. ಇನ್ನು ಯಾವುದು ಬಸ್ಸುಗಳು ಹೆಚ್ಚಾಗಿ ಓಡಾಡ್ತಿರಲಿಲ್ಲ ಇಲ್ಲಿ. ಈ ಹನುಮಂತನಗರ ಇದಕ್ಕೆಲ್ಲ ಓಡಾಡ್ತ ಜನ ಇದೇ ಇರಲಿಲ್ಲ ಆವಾಗ. ಮಲ್ಲೇಶ್ವರ ಒಂದು ಇದು ಎಕ್ಸ್ಟೆನ್ಷನ್ ಇತ್ತು ಆವಾಗ. ಅದು ಅಷ್ಟೇ ಕಾಡು, ಏನು ಬಿಲ್ಡಿಂಗ್ ಇಲ್ಲ ಅದಕ್ಕೆ. ಕಾಡು ಮಲ್ಲೇಶ್ವರಲ್ಲೇ ಹೆಸರು ಅದಕ್ಕೆ. ಬರೀ ಕಾಡೇ ಅದೆಲ್ಲ ಪೂರ್ತಿ. ಅಲ್ಲಿ ಜನಸಂದಣಿ ಓಡಾಡ್ತಿರಲಿಲ್ಲ. ನಾವು ಜಟ್ಕಾಲಿ ಹೋಗ್ತಾ ಇದ್ವಿ, ಸೈಕಲ್ ಹೋಗ್ತಾ ಇದ್ವಿ, ಬಸ್ಸು ಹೆಚ್ಚಾಗಿ ಹೋಗ್ತಿರಲಿಲ್ಲ ಆವಾಗ. ಹಾಗಿದ್ದ ಪರಿಸ್ಥಿತಿ ಮಲ್ಲೇಶ್ವರ ಹೋದರೆ. ಅದು ಬಿಟ್ಟರೆ ಇನ್ನು ಕನಕಪುರ ರೋಡು, ಇದಂತೂ ಕೇಳಲೇಬೇಡಿ. ಇಲ್ಲಿ ನ್ಯಾಷನಲ್ ಹೈಸ್ಕೂಲ್ ಬಿಟ್ಬಿಟ್ರೆ ಮುಂದಕ್ಕೆ ಜನನೇ ಇಲ್ಲ ಇಲ್ಲಿ. ಇಲ್ಲದ ಮುಂದಕ್ಕೆ ಪೂರ್ತಿ ಇಲ್ಲಿ ಎರಡು ಕಡೆ ಮರ ಬೆಳೆದಿತ್ತು. ಇವಾಗ ಏನು ಡಬಲ್ ರೋಡ್ ಮಾಡಿದ್ದಾರೆ ಇಲ್ಲಿ, ಇಲ್ಲಿ ಬಿಸಿಲೇ ಬರ್ತಿರ್ಲಿಲ್ಲ ಕೆಳಗಡೆ. ಈ ಕೃಷ್ಣರಾಜ ರೋಡಲ್ಲಿ ಇಲ್ಲಿ ಒಬ್ಬ ಮರ ಇರಲಿಲ್ಲ. ಇಲ್ಲಿಂದ ಈ ಸರ್ಕಲ್ ಇದೆಯಲ್ಲ, ಈ ಸರ್ಕಲಿಂದ ಹಿಡಿದು ಆ ಕೊನೆ ಇದ್ರಿಗೂ ಕನಕಪುರ ಕೊನೆ ರೋಡ್ವರೆಗೂ ಎರಡೂ ಕಡೆ ಮರಗಳಿತ್ತು. ಎಲ್ಲ ಹೀಗೆ ಚಪ್ಪರ ಹಾಕಿದಾಗ ಇತ್ತು. ನಾನು ಚೆನ್ನಾಗಿ ಜ್ಞಾಪಕ ಇದೆ ಅಲ್ಲಿ. ಇಲ್ಲಿ ಬಿಸಿಲೇ ಬೀಳ್ತಿರ್ಲಿಲ್ಲ ಕೆಳ ರೋಡ್ಗೆ, ಹಾಗಿತ್ತು ಈ ರಸ್ತೆ. ಈ ರಸ್ತೆಯಲ್ಲಿ ತನ್ನ ಸೈಕಲ್ ಕೊಟ್ಟು ಬರ್ತಿದ್ವಿ, ಅದು ನಡ್ಕೊಂಡು ಬರ್ತಿದ್ವಿ, ತಣ್ಣಗಿರೋದು ಅವಾಗ. ಇವತ್ತು ಕೆಲವು ಕಡೆ ಇದೆ, ಈ ಥರ ಇದೆ. ಎರಡು ಕಡೆ ಹಳ್ಳಿಗಳ ಕಡೆ ಹೋದರೆ ಕಾಣುತ್ತೆ ನಮಗೆ ರಸ್ತೆಗಳು ಹಾಗೆ ಮಾಡಿದೆ. ಆ ಥರ ಇತ್ತು ರಸ್ತೆ ಇತ್ತು, ಎಲ್ಲ ಹೊಡೆದಾಕಿದ್ರು. ಸುಮಾರು ಒಂದು 25 ವರ್ಷ ಕೆಳಗೆ ತೆಗೆದು ಎಲ್ಲ ಅದು ಜನರು ನಮ್ಮ ಜನರ ಅನುಕೂಲ ಮಾಡ್ಕೊಳ್ಬೇಕೆಲ್ಲ ಹೊಡೆದಾಕ್ಬಿಟ್ಟಾರೆ. ಮೆಜೆಸ್ಟಿಕಲ್ಲೂ ಅಷ್ಟೇ, ಮೆಜೆಸ್ಟಿಕಲ್ಲಿ ಹೆಚ್ಚಾಗಿ ಯಾರು ಹೋಗ್ತಾರೆ. ಅದು ಇದು ಕೆಂಪಾಂಬುಧಿ ಕೆರೆ, ಅಲ್ಲಿ ಹಿರಣ್ಯ ಮಂತ್ರಿ ಮಂಡಳಿ ನಾಟಕ ಆಡ್ತಾಯಿದ್ರು ಇಲ್ಲಿ.
ಇವಾಗೇನು ಬಸ್ ಸ್ಟ್ಯಾಂಡ್ ಇದೆ, ಆ ಬಸ್ ಸ್ಟ್ಯಾಂಡಲ್ಲಿ ಅದಕ್ಕೆ ಹಳ್ಳ, ಅದು ಹಿರಣ್ಯ ವಾಸಿಹಿರಣ್ಯ ನಾಟಕ, ಲಂಚಾವತಾರ, ಇದೆಲ್ಲ ಅಲ್ಲಿ ನಾವು ಡ್ರಾಮಾ ನೋಡ್ತಾ ಇದ್ವಿ, ನಾಟಕ ನೋಡ್ತಾ ಇದ್ವಿ. ಅದ್ರ ಮೇಲ್ಗಡೆಗೆ ಅಲ್ಲಿ ಏನು ಅಂಗಡಿಗಳೇ ಇರಲಿಲ್ಲ. ಪರಕಾಲ ಮಠ ಅಂತ ಕಟ್ಟಿದ್ದಾರೆ ಈಗ. ಇವಾಗೆಲ್ಲ ಬಸ್ ಸ್ಟ್ಯಾಂಡ್ ಎದುರುಗೇನೆ ಇವಾಗೆಲ್ಲ ಅಂಗಡಿ ಬಿಟ್ಟು ಮುಚ್ಚಿಬಿಟ್ಟಿದ್ದಾರೆ. ಮೈಸೂರಲ್ಲಿ ಪರಕಾಲ ಮಠ ಇದೆ, ಅದು ರಾಜಗುರುಗಳದು, ಮೈಸೂರು ಮಹಾರಾಜರು. ಅದು ಒಂದು ಶಾಖೆ ಅಲ್ಲಿದೆ, ಅದು ಪ್ರಧಾನ ಕಾರ್ಯ ಮೈಸೂರಲ್ಲಿದೆ. ಅದಕ್ಕೊಬ್ಬ ಭಾಗ್ಯಮ್ಮ ಅಂತ ಆಕೆ ಇಲ್ಲಿ ಜಾಗ ಕೊಟ್ಟರು. ಅದು ಇಲ್ಲಿ ಯಾರು ಜನ ಓಡಾಡ್ತಿಲ್ಲ, ಫ್ರೀಯಾಗಿದ್ದ ಜಾಗಗಳೆಲ್ಲ ಬಟ್ಟಿಗೆ ಅಂತ ಕೊಟ್ಬಿಟ್ರು. ಆ ಮಠದಲ್ಲಿ ಒಂದು ವಿಗ್ರಹ, ಹಯಗ್ರೀವ ವಿಗ್ರಹ ಪ್ರತಿಷ್ಠೆ ಮಾಡಿಸಿ ಒಂದು ಚಿಕ್ಕದಾದ ಕಲ್ಯಾಣ ಮಂಟಪ ಕಟ್ಟಿದ್ದಾರೆ. ಅಲ್ಲಿ ಸಣ್ಣ ಪುಟ್ಟ ಮದುವೆ ಮಾಡ್ಕೊಳ್ಳೋರು. ಆವಾಗೆಲ್ಲ ಹೋಗ್ತಾ ಇದ್ರು ಅಷ್ಟೇ. ಈ ಹೋಟ್ಲು ಪಾಟ್ಲು ಇವೆಲ್ಲ ಏನೂ ಇಲ್ಲ. ಆಮೇಲೆ ಸಂಗಮ್ ಥಿಯೇಟ್ರ್ ಒಂದು ಬಂತು, ದೊಡ್ಡ ಥಿಯೇಟ್ರ್ ಆವಾಗ ಸಂಗಮ್ ಥಿಯೇಟ್ರ್, ಅಲಂಕಾರ ಸರಂಗಮತಿ ಆಮೇಲೆ ಬಂತದ್ದು. ಅದು ಇವಾಗ ಹೋಯ್ತು ಅಂತ ಇಟ್ಕೊಳ್ಳೋಣ. ಅಲ್ಲಿದ್ದು ಪರಕಾಲ ಮಠ ಒಂದೇ ಇದ್ದಿದ್ದು. ಇಲ್ಲಿ ಬಸ್ ಏನಿಲ್ಲ, ಅಲ್ಲಿ ಬಸ್ ಸ್ಟ್ಯಾಂಡ್ ಏನೇ ಇಲ್ಲ. ಬಸ್ ಸ್ಟ್ಯಾಂಡ್ ಇದು ಒಂದೇನೆ ಆವಾಗ, ಯಾವುದು ಕನಸುಪಾಳ್ಯ, ಇದಕ್ಕೊಂದೇನೆ. ಇಲ್ಲ ಖಾಸಗಿ ಬಸ್ಸು ಇಲ್ಲ, ಇದು ಇಲ್ಲ. ಅದು ಬಿಟ್ಟರೆ ಮಾರ್ಕೆಟ್ ಮುಂದೆ ಈ ಕಡೆ ಬಸ್ ಉದ್ದಕ್ಕೂ ನಿಂತ್ಕೊಳ್ಳೋದು ಚೆನ್ನಾಗಿ ಜ್ಞಾಪಕ ಇದೆ ನನಗೆ. ಈ ಮಾರ್ಕೆಟ್ ಈ ಹೀಗೆ ಹೋಗ್ತೀವಲ್ಲ, ಇಲ್ಲಿ ಉದ್ದಕ್ಕೂ ಬಸ್ ನಿಂತ್ಕೊಳ್ಳೋ, ಈಗ ಹೊರಟು ಆಗಿದ್ದ ಸೂಟು ಅವ್ರಿಗೆ ಹೊರಟೋಕೋ ನಾವು. ಇದೆರಡೇ ಬಸ್ ಸ್ಟ್ಯಾಂಡ್ ಇತ್ತು. ಆಮೇಲೆ ಇದೆಲ್ಲ ಬಸ್ ಸ್ಟ್ಯಾಂಡ್ ಶುರುವಾಯಿತು. ಮೆಜೆಸ್ಟಿಕ್ ಅಂದ್ರೆ ಜನನೇ ಇಲ್ಲ, ಅಲ್ಲಿ ಬಸ್ ಸ್ಟ್ಯಾಂಡು ಇರಲಿಲ್ಲ ಆವಾಗ. ಆ ಥರ ಇತ್ತು ಬೆಂಗಳೂರು. ಇವತ್ತು ಅಲ್ಲಿ ಕಾಲಿಡೋಕ್ಕಾಗಲ್ಲ ಮೆಜೆಸ್ಟಿಕಲ್ಲಿ. ಕಂಟೋನ್ಮೆಂಟ್ ಏರಿಯಾನೇ. ಇಲ್ಲಿ ಏನೈತೆ ಸಿಟಿಲಿ ನಮ್ಮ ಇದು ಈ ಪ್ರದೇಶದಲ್ಲಿ ಹೆಚ್ಚಾಗಿ ವಾಣಿಜ್ಯ ಇಲಾಖೆ ಆಗಲಿ, ಇದಾಗಲಿ, ಚಟುವಟಿಕೆ ಆಗಲಿ, ವ್ಯಾಪಾರ ಆಗಲಿ ಏನಿಲ್ಲ ಅಲ್ಲಿ. ಅವಿನ ರಸ್ತೆ ಒಂದಿತ್ತು, ಅವಿನ ರಸ್ತೆ ಸಣ್ಣ ಇದು. ನಾವು ಅಲ್ಲಿಗೆ ಒಂದು ಹೇಳ್ತೀವಿ ಹೇಳಿ, ಈ ದೇವಸ್ಥಾನದಲ್ಲಿ ಕೃತಿಕೋತ್ಸವ ಮಾಡ್ತಾಯಿದ್ರು ಸುಮಾರು 40 ವರ್ಷಗಳಿಗೆ. ಆ ಸಂದರ್ಭದಲ್ಲಿ ಅವೆನ್ಯೂ ರೋಡಲ್ಲಿ ಈ ಚಂದ್ರಭವನ್ ಇದೆ ನೋಡಿ, ಈಗ ಬಾಂಬೆ ಚಂದ್ರಭವನ್ ಇದು ಈಗ ಬಂದ್ಬಿಟ್ಟಿದೆ. ಆ ಕಡೆ ಅವೆನ್ಯೂ ರೋಡಲ್ಲೇ ಇದೆ. ಆ ರೋಡ್ನಲ್ಲಿ ದೇವರು ರಾತ್ರಿ ಬಿಜಿ ಮಾಡಿಸ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಒಂದು ಚಪ್ಪರ ಹಾಕಿ ಅಲ್ಲಿ ಬಿಜಿ ಮಾಡಿಸಿ ರಾತ್ರಿ ಎಲ್ಲ ಜಾಗರಣೆ ಮಾಡಿ ಹರಿಕತೆ ಭಜನೆ ಮಾಡಿಕೊಂಡು ಮಾರನೇ ದಿನ ಬರ್ತಾಯಿದ್ವಿ. ಅವೆನ್ಯೂ ರೋಡ್ ಎಂಟ್ರೆನ್ಸಲ್ಲಿ ಅಲ್ಲಿ ಬಾಂಬೆ ಚಂದ್ರಭವನ್ ಅಂತ ಇದೆ. ಇದು ಇವಾಗ ಈ ಕಡೆ ಸರೋಜಿನಿ ಪಾರ್ಕ್ ಕಡೆಗೆ ಹಾಕ್ಬಿಟ್ಟಿದ್ದಾರೆ, ರೋಡಲ್ಲೇ ಇತ್ತು. ಆ ಚಂದ್ರಭವನ್ ಹೋಟ್ಲ್ ಎದುರುಗೇನೆ ಉದ್ದಕ್ಕೂ ಚಪ್ಪರ ಹಾಕ್ಬಿಟ್ಟು ನಮ್ಮ ದೇವ್ರನ್ನ ನಾನು ಚೆನ್ನಾಗಿ ಜ್ಞಾಪಕ ಇದೆ, ಅಲ್ಲಿ ಕರ್ಕೊಂಡೋಗಿ 8 ಗಂಟೆ ಹೋಗ್ತಿದ್ವಿ ರಾತ್ರಿ. ಹೋಗ್ಬಿಟ್ಟು ಅಲ್ಲಿ ಚಪ್ಪರ ಹಾಕೆಲ್ಲ ಈ ಗಾಣಿಗರೆಲ್ಲ ಗಾಣಿಗರು ಅಂತಿದ್ದಾರೆ, ಅವರೆಲ್ಲ ಒಂದು ಸಂಸ್ಥೆ ಮಾಡ್ಕೊಂಡಿದ್ರು. ಇವತ್ತು ಅವ್ರದ್ದು ಸೇವೆ ಇದೆ ನಮ್ಮ ದೇವಸ್ಥಾನದ, ಸುಮಾರು 180 ವರ್ಷ ಮಾಡ್ಕೊಂಡು ಬರ್ತಿದ್ದಾರೆ. ಅವ್ರ ದೇವರನ್ನ ಬಿಜಿ ಮಾಡಿಸ್ಕೊಂಡೋಗಿ ಈ ವಿಷ್ಣು ದೀಪ ಅಂತ ಮಾಡ್ತೀವಲ್ಲ, ಕೃತಿಕೋತ್ಸವ ಅಂತ, ವಿಷ್ಣು ದೀಪ ಅಂತ, ಅಲ್ಲಿ ದೇವ್ರನ್ನ ಬಿಜಿ ಮಾಡಿಸಿ ರಾತ್ರಿ ಎಲ್ಲ ಇಟ್ಕೊಂಡು ಅಲ್ಲಿ ಹರಿಕತೆ ಭಜನೆ ಮಾಡಿಕೊಂಡು ಅಲ್ಲಿ ಕೆಳಗಡೆ ಒಂದು ಚಾಪೆಗಳು ಹಾಕ್ಕೊಂಡು ಜಮಖಾನ ಹಾಕೊಂಡು ಕೂತ್ಕೊಂಡು ದೇವ್ರ ಸೇವೆ ಮಾಡಿಕೊಂಡು ಬೆಳಗಿನ ಜಾವ ಅಲ್ಲಿ ಹೊರಟು ಈ ದೊಡ್ಡಣ್ಣ ಹಾಲಿಗೆ ಬರ್ತಿದ್ವಿ.
SLS school, ಅಲ್ಲಿ ಅನ್ನದಾನ ಮಾಡೋರು. ಆ ವಿಷ್ಣು ದೀಪ ಅಲ್ಲಿ ಬಂದು ಅನ್ನ ರಸಿ ಹಾಕಿರೋ ಬೆಳಗ್ಗೆ ರಾತ್ರಿ ಅಡುಗೆ ಮಾಡಿಬಿಟ್ಟು ಈ ಹಿಟ್ಟು ಅನ್ನ ಮಾಡಿಬಿಟ್ಟು ಅಲ್ಲಿ ಇದು ಮಾಡಿರೋರು. ಅಲ್ಲಿ ದೇವ್ರಿಗೆ ಪ್ರೋಕ್ಷಣೆ ಮಾಡಿಬಿಟ್ಟು ಅಲ್ಲಿ ಇವಾಗ ಬಸ್ಸಲ್ಲಿ ಬರೋಲ್ಲ ಬಸ್ ಸ್ಟ್ಯಾಂಡಿಗೆ, ಅವ್ರು ಇಲ್ಲಿ ಕೂತ್ಕೊಂಡು ಊಟ ಹಾಕೋರಲ್ಲಿ ಈ ರಸ್ತೆಯಲ್ಲಿ. ಆ ಸಂದರ್ಭದಲ್ಲಿ ಸುಮಾರು 70ನೇ ಇಸ್ವಿ, 65, 70ರಲ್ಲಿ ಇಲ್ಲಿ ಏನು ಜನ ಇಲ್ಲ, ಇಲ್ಲಿ ಕೂತ್ಕೊಂಡು ಓಡಾಡ ಅಲ್ಲಿ ನಾವು ದೇವ್ರ ಬಿಸಿ ಮಾಡ್ಕೊಂಡು ರಾತ್ರಿಯಲ್ಲಿ ಕಳೀತಿದ್ವಿ ನಾವು. ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಅವೆನ್ಯೂ ರಸ್ತೆಯಲ್ಲಿ ರಾತ್ರಿ ಅಲ್ಲಿ ಇದ್ದರೆ ಅದು ಎಷ್ಟೊತ್ತಿಗೆ 8 ಗಂಟೆಗೆ, ರಾತ್ರಿ 8 ಗಂಟೆಯಿಂದ ಮಾರನೇ ದಿನ ಬೆಳಗ್ಗೆ 8 ಗಂಟೆವರೆಗೂ ಅಲ್ಲಿ ಇರ್ತೀವಿ, 12 ಅಲ್ಲಿರ್ತೀವಿ. 8 ಗಂಟೆ ಮೇಲೆ ದೊಡ್ಡ ಅಲ್ಲಿಗೆ ಬಂದು ಅಲ್ಲಿ ಅಡುಗೆ ಪ್ರಸಾದ ಇದೆಲ್ಲ ಮಾಡಿ ಅನ್ನ ಗಿನ್ನ ಮಾಡೋರು. ಅದಕ್ಕೆಲ್ಲ ಪ್ರೋಕ್ಷಣೆ ಮಾಡಿಬಿಟ್ಟು ಬರೋರು, ಬಸ್ ಸ್ಟ್ಯಾಂಡ್ ಬರೋರು, ಊರುಗಳಿಂದ ಬರೋರು, ಅವ್ರಿಗೆ ದುಡ್ಡು ಕೊಡ್ತಾಯಿದ್ರು, ಅನ್ನದಾನ ಮಾಡೋದಕ್ಕೂ ಹಾಕಿ. ಹಾಗಿತ್ತು ಇದೆ ಈ ಬೆಂಗಳೂರು ಅವೆನ್ಯೂ ರಸ್ತೆ, ಈ ಮಾರ್ಕೆಟು ಪ್ರದೇಶ ಆ ಥರ ಆಯಿತು. ಇವಾಗ ಆಗೋದೇ ಇಲ್ಲ, ಈಗ ಅಲ್ಲಿ ಹೋಗೋಕ್ಕೆ ಆಗಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ಆಮೇಲೆ ಈ ಉತ್ಸವ ಅವೆನ್ಯೂ ರಸ್ತೆಯಲ್ಲಿ ಹೋಗ್ತಾ ಇದ್ವಿ ನಾವೆಲ್ಲ. ಇಲ್ಲಿ ಪ್ರತಿ ವರ್ಷ ರಥೋತ್ಸವ ನಡೀತು ದೇವಸ್ಥಾನದಲ್ಲಿ. ರಥೋತ್ಸವ ನಡೆದಾಗ ಅಲ್ಲಿ ಒಂದು ಮೊದಲಿಂದ ಒಂದು ಪದ್ಧತಿ ಇತ್ತು. ಅವ್ರ ಅಲ್ಲೊಂದು ದೇವಸ್ಥಾನ ಇತ್ತು, ಚೆನ್ನಕೇಶ್ವರ ದೇವಸ್ಥಾನ ಅಂತ. ಅವೆನ್ಯೂರಿಂದ ಮುಂದಕ್ಕೆ ಹೋದಾಗ ಆ ದೇವಸ್ಥಾನ ಈ ದೇವ್ರಿಗೆ ಮಂಗಳ ದ್ರವ್ಯಗಳೆಲ್ಲ ಇಟ್ಟಿರೋರು. ನಾವು ಇಲ್ಲಿಂದ ಹೋಗ್ಬಿಟ್ಟು ಪಲ್ಲಕ್ಕಿ ತೊಗೊಂಡೋಗಿ ಅಲ್ಲಿ ವಾದ್ಯ ಸಮೇತ ತಗೊಂಡೋಗ್ಬಿಟ್ಟು ದೀವಿಟಿ ಇಟ್ಕೊಂಡು ಛತ್ರಿ ಇಟ್ಕೊಂಡು ಅಲ್ಲಿ ಹೋಗ್ತಾ ಇದ್ವಿ. ಸುಮಾರು ಈ ರಂಗಸ್ವಾಮಿ ಗುಡಿ ಬಿದ್ದೆ ನೋಡಿ, ರಂಗಸ್ವಾಮಿ ಟೆಂಪಲ್ ಇದೆಯಲ್ಲ, ಇವಾಗ ಬನಾರಸ್ ಸ್ವೀಟ್ ಸ್ಟಾಲ್ ಅಂತ ಹೇಳಿದ್ರು, ಅದು ಅರಳಿ ಮರ ಇದೆ ಎದುರಿಗೆ. ಅರಳಿ ಮರದ ಬಸವಣ್ಣ ದೇವಸ್ಥಾನ ಇದೆ. ಆ ಬಸವಣ್ಣ ದೇವಸ್ಥಾನ ಅವ್ರು ಇಟ್ಕೊಂಡಿರೋರು ಈ ಅರಿಶಿನ ಕುಂಕುಮ, ಈ ಹೂವು, ಹೂವು, ಹಣ್ಣು. ನಾವು ಇಲ್ಲಿಂದ ಕರ್ಕೊಂಡೋಗಿ ವಾದ್ಯ ಹೋಗಿ ನಡ್ಕೊಂಡು ಹೋಗ್ಬಿಟ್ಟು ಅಲ್ಲಿ ತಗೊಂಡು ಅದಕ್ಕೊಂದು ಆರತಿ ಮಾಡಿ ತಗೊಂಡು ಬರ್ತಾಯಿದ್ವಿ. ನಡ್ಕೊಂಡು ಹೋಗ್ತಿದ್ವಿ ಇಲ್ಲಿಂದ ಅವೆನ್ಯೂ ರೋಡಲ್ಲಿ. ಅವೆನ್ಯೂ ಅಲ್ಲಿ ಇಟ್ಕೊಂಡು ಮಾಡಿ ಅವಾಗೇನು ಜನ ಇಲ್ಲ, ಒಂದು 4-5 ಜನ ಓಡಾಡ್ತಾರೆ ಹೆಚ್ಚು ಹೆಚ್ಚು ಅವಾಗ ಅವೆನ್ಯೂ ರಸ್ತೆಯಲ್ಲಿ. ಮಾರ್ಕೆಟ್ ಅಂತೂ ಜನನೇ ಇಲ್ಲ, ಎಲ್ಲ ಬಸ್ಸಲ್ಲಿ ಹೋಗೋರು ಎಷ್ಟೋ ಅಷ್ಟೇ ಜನ ಆಗೋಯ್ತು. ಆಮೇಲೆ ಸಹ ಬೆಳಿಗ್ಗೆ ಹೊತ್ತು ತರಕಾರಿಗೆ, ಹಣ್ಣಿಗೆ, ಹೂವಿಗೆ ತಗೊಂಡು ಅಷ್ಟೇ, ಆಮೇಲೆ ಯಾರು ಓಡಾಡ್ತಾರೆ ಇಲ್ಲ. ಹಾಗಿತ್ತು ಈ ಪ್ರದೇಶ. ಕಲಾಸಿಪಾಳ್ಯ ಹೊತ್ತು ಏನು ಜನನೇ ಇಲ್ಲ. ನಾವು ಚಿನ್ನದಾಂಡ್ಲು ಆಡ್ಕೊಂಡು ರಸ್ತೆಯಲ್ಲೇ ಚಿನ್ನದಾಂಡ್ಲು ಆಡ್ತಿದ್ವು, ಕ್ರಿಕೆಟ್ ಆಡ್ಕೊಂಡಿದ್ದೆವು ಜಾಗ ಅದು. ಆವಾಗ ಒಂದು ಹೇಳ, ಈಗ ಆಗ ಈಗಿನ ಹಾಗೆ ಕುಡುಕರ ಕಾಟ ಇರಲಿಲ್ಲ. ಇವಾಗ ಏನಾಗಿದೆ, ಎಲ್ಲ ರಸ್ತೆಯಲ್ಲೂ ಬಾರ್ ಮಾಡಿಬಿಟ್ಟಿದ್ದಾರೆ. ಈ ಕಲಾಸಿಪಾಳ್ಯದಲ್ಲಿ ಸಾರಾಯಿ ಅಂಗಡಿ ಇಟ್ಬಿಟ್ಟಿದ್ದಾರೆ ಈಗ. ಇಲ್ಲಿ ರಾತ್ರಿ ಸಾಯಂಕಾಲ ನೋಡಿ, ಅಲ್ಲಿ ಹೋಗೋಕ್ಕಾಗಲ್ಲ. ಅಲ್ಲಿ ಮೇಯ್ನಾಗಿ ಕೂಲಿಗಳು, ಹಮಾಲಿಗಳು ಎಲ್ಲ ಕುಡಿತಾರೆ ಇಲ್ಲಿ. ಅಲ್ಲಿ ಹೋಗಿ ಕುಡಿಯೋ ಪರಿಸ್ಥಿತಿ ಇರಲಿಲ್ಲ ಅವಾಗ. ಹೆಣ್ಮಕ್ಳು ಜನಸಂದ್ರ ಇಲ್ದಿದ್ರು ಕೂಡ ತೊಂದರೆ ಆಗ್ತಿರ್ಲಿಲ್ಲ ನಮಗೆ. ಸರಿ ಸಹ ಓಡಾಡ್ತಿದ್ವಿ ನಾವು. ಯಾರೊಬ್ಬರು ಬೈಯೋದಾಗಲಿ, ಒಬ್ಬರನ್ನ ಕೆಡ್ಕೋದಾಗಲಿ, ಒಬ್ಬರನ್ನ ಕೊಲೆ ಮಾಡೋದಾಗಲಿ ಅಂತ ಪರಿಸ್ಥಿತಿ ಇರಲಿಲ್ಲ. ಯಾಕೆ? ಎಲ್ಲ ಸ್ವಭಾವ ಜನಗಳು ಸ್ವಲ್ಪ ಚೆನ್ನಾಗಿತ್ತು ಅವಾಗ. ತತ್ರಾಪಿ ಚಾಮರಾಜಪೇಟೆ ಈ ಏರಿಯಾ ಮಾತ್ರ ಭಾಳ ಸುಶಿಕ್ಷಿತರಿದ್ದಂಥ ಸ್ಥಳ ಇದು.
ಎಲ್ಲ ಎಜುಕೇಟೆಡ್ಸ್ ಇದ್ದ ಜಾಗ ಇದು. ಯಾವುದೋ ಒಂದು ತೊಂದರೆಗೆ ಅವಕಾಶ ಇರ್ತಿರ್ಲಿಲ್ಲ ಇದೆ ಈ ಜಾಗದಲ್ಲಿ. ಹಾಗಿದ್ದ ಜಾಗ ಆವಾಗ ಹೆಣ್ಮಕ್ಳು ನಾವೆಲ್ಲ ಚೆನ್ನಾಗಿ ಓಡಾಡ್ದು ಏನು ತೊಂದರೆ ಇರಲಿಲ್ಲ. ಈಗ ಆ ಪರಿಸ್ಥಿತಿ ಇಲ್ಲ. ಯಾಕೆಂದರೆ ಎಲ್ಲರೂ ಕುಡಿತಾರೆ, ಎಲ್ಲ ಮೇಲೆ ಮೇಲೆ ಬಿಡ್ತಾರೆ. ಈಗ ಜನಸಂಖ್ಯೆ ಜಾಸ್ತಿ, ಅದು ಹೆಣ್ಮಕ್ಳು ಬರ್ತಾರಲ್ಲ ಪಕ್ಕದಲ್ಲಿ ಹೋಗೋಣ ಅನ್ನೋ ಮನೋಭಾವ ಇಲ್ಲ. ಆಮೇಲೆ ಈ ದೇವಸ್ಥಾನದ ಉತ್ಸವ ಅಲ್ಲಿ ಹೋಗ್ತಾ ಇದ್ವಿ ನಾವು, ಕಲಾಸಪಾಳ್ಯಕ್ಕೆ ಹೋಗ್ತಿದ್ವಿ. ಕಲಾಸಪಾಳ್ಯದಲ್ಲಿ ವೈರಮುಡಿ ಉತ್ಸವ ಪ್ರತಿ ವರ್ಷ ರಥೋತ್ಸವ ನಡೀತದೆ ದೇವಸ್ಥಾನದಲ್ಲಿ. ಮೇ ತಿಂಗಳಲ್ಲಿ ನಡೆಯುತ್ತೆ. ಮೇ ತಿಂಗಳಲ್ಲಿ ನಡೆದಾಗ ಅಲ್ಲೊಬ್ಬ ಮೊದಲಿಯಾರೊಬ್ಬರು ಇದ್ದರಲ್ಲಿ, ಗೋವಿಂದ ಸ್ವಾಮಿ ಮೊದಲಿಯಾರ್ ಅಂತ ಹೇಳ್ಬಿಟ್ಟು. ಆತ ಗೋವಿಂದ ಸ್ವಾಮಿ ಮೊದಲಿಯಾರ್ ಅಂತ ಒಬ್ಬ ಈ ನಮ್ಮ ದೇವಸ್ಥಾನದ ಭಕ್ತ ಇದ್ದ.
ಏನಂದ್ರೆ ಸರ್?
ಅವನು ಕಲಾಸಪಾಳ್ಯದಲ್ಲಿ ಮನೆ ಇತ್ತವನು. ಅವನು ಹೇಳೋ, ಸ್ವಾಮಿ ನಮ್ಮ ಮನೆ ದೇವ್ರ ದಯ ಮಾಡಿಸ್ಬೇಕು ಅಂತ ಹೋಗ್ತಾ ಇದ್ವಿ ಅಲ್ಲಿಗೆ. ಇಲ್ಲಿಂದ ಕಲಾಸಪಾಳ್ಯ ಆ ಬಸ್ ಸ್ಟ್ಯಾಂಡ್ ಎದುರುಗೆ ಮನೆ ಇತ್ತು ಒಂದು, ಅಲ್ಲಿ ಹೋಗ್ಬಿಟ್ಟು ನಡ್ಕೊಂಡು ಬರ್ತಿದ್ವಿ. ಇವತ್ತು ಅಲ್ಲಿ ಹೋಗೋಕ್ಕಾಗುತ್ತಾ ಇವತ್ತು? ಆವಾಗ ಇದೆಲ್ಲ ಇರಲಿಲ್ಲ, ಈ ಬಾರ್ಗಳು ಈ ಸಾರಾಯಿಗಳು ಏನಿಲ್ಲ, ಲಕ್ಷಣ ಇಲ್ಲ. ನಾವು ಹೋಗ್ತಿದ್ದಾಗ ಒಂದು 4-5 ಮನೆ ಅಲ್ಲೆಲ್ಲ ಸಾರಿಸಿ ರಂಗೋಲಿ ಇಟ್ಟು ದೇವ್ರ ಮನೆಗೆ ತಟ್ಟೆ ಇಟ್ಕೊಂಡು ನಿಂತಿರೋರು ಪಾಪ. ಉತ್ಸವ ಬರ್ತಾರೆ, ದೇವ್ರ ಕಾಣಿಕೆ ಕೊಡೋಣ, ನೈವೇದ್ಯ ಕೊಡೋಣ ಅಂತ ತೆಂಗಿನಕಾಯಿ, ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆ ತಟ್ಟೆ ಇಟ್ಕೊಂಡು ಮನೆ ಸಾರಿಸಿ ರಂಗೋಲಿ ಹಾಕಿ ಕಾಯ್ಕೊಂಡಿದ್ರು. ಈ ಕಲಾಸಪಾಳ್ಯದಲ್ಲಿ ಜಾಗ ಇದೇ ರೋಡ್ ಹೋಗ್ತಾ ಇದ್ವಿ, ಇದೇ ರೋಡ್ ಹೀಗೆ ಹೋಗ್ಬಿಟ್ಟು ಆಗೋಗಿ ಅಲ್ಲಿಂದ ಆ ಬಸ್ ಸ್ಟ್ಯಾಂಡ್ ಮುಂದೆ ಮೈನ್ ರೋಡಿಂದ ಹಿಂಗೆ ಬರ್ತಾಯಿದ್ವಿ. ಅಲ್ಲಿ ಮನೆಗಳು ಒಂದು 8-10 ಮನೆಗಳಿತ್ತು. 8-10 ಮನೆಗಳಲ್ಲಿ ಒಂದು ಮನೆ ಮುಂದೆ ಸಾರಿಸಿ ರಂಗೋಲಿ ಇಟ್ಟು ಕಾಯ್ಕೊಂಡಿದ್ವಿ. ಎಲ್ಲಿ ಮನೆಗಳು ಇಲ್ಲ, ಈಗ ಬರೀ ಕಮರ್ಷಿಯಲ್ ಆಗೋಗ್ಬಿಟ್ಟಿದೆ. ಕಾಲಿಡೋಕ್ಕೆ ಜಾಗ ಗಲೀಜು ಗಲೀಜು, ಕಾಲಿಡೋಕ್ಕಾಗಲ್ಲ. ಆಗ ಅಲ್ಲೇ ಮಲಮೂತ್ರ ಇದು ಅವನ್ನ ನಿಲ್ಲಿಸ್ಬಿಟ್ವಿ, ಅಲ್ಲಿ ಹೋಗೋದು ಬಿಟ್ಬಿಟ್ವಿ. ಇವಾಗ ಎಲ್ಲಪ್ಪ ಅಲ್ಲೇ ಪಾವಿತ್ರ್ಯತೆ ಹೋಗ್ಬಿಡ್ತೋ, ರಕ್ಷಣೆ ಇಲ್ವ, ಅಲ್ಲೇ ಹೋಗೋದಾಗಿ ನಾವು ನಿಲ್ಲಿಸ್ಬಿಟ್ವಿ. ದೇವಸ್ಥಾನ ಆಯ್ತು, ಹಾಗಿತ್ತು ದೇವಸ್ಥಾನ. ಇದು ಬೆಂಗಳೂರು ಪೇಟೆಯಲ್ಲಿ ಧರ್ಮರಾಯ ಸ್ವಾಮಿ ಕರಗ ಬಹಳ ಪ್ರಸಿದ್ಧವಾದ ಪೂಜೆ ಸೇವೆ. ಆ ಕರಗ ಹೊರಟಾಗ ಅಲ್ಲಿ ಅಟ್ಟಿಗೆ ಅವಿಂದ ರಸ್ತೆ, ಮೈಸೂರು ಬ್ಯಾಂಕ್ ಸರ್ಕಲ್ ಆಂಜನೇಯ ಸ್ವಾಮಿ ದೇವಸ್ಥಾನ, ಇಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಮಸ್ತಾನ್ ಸ್ವಾಮಿ ದರ್ಗಾ, ಇದಕ್ಕೆಲ್ಲ ಬರೋದು. ಆವಾಗ ಅವತ್ತೊಂದಿನ ಆ ಥರ ಜನ ಇದ್ದಿರೋ ಜನ ಇಷ್ಟೆಲ್ಲ ಅಡಚಣೆ ಇರಲಿಲ್ಲ. ಎಲ್ಲ ಭಕ್ತಿಯಿಂದ ಕೆಲಸ ಮಾಡಿ ಗೋವಿಂದ ಗೋವಿಂದ ಕೂಗ್ಕೊಂಡು ಭಕ್ತಿಯಿಂದ ಬರ್ತಾ ಇದ್ದೇವೆ ವಿನಃ ಯಾವುದೇ ಈಗಿನ ಕಾಲದ ಪೋಖ್ರಿಗಳು, ಕುಡುಕರು ಈ ಥರ ಯಾರೋ ಜನ ಬರ್ತಿರಲಿಲ್ಲ. ಆವಾಗ ತುಂಬ ಡೀಸೆಂಟಾಗಿ ನಡೆಸ್ತಾಯಿದ್ರು, ಭಕ್ತಿಯಿಂದ ಎಲ್ಲ ಕೈಯಲ್ಲಿ ಇದಿಟ್ಕೊಳ್ಳೋರು, ಹೂವು ಮಲ್ಲಿಗೆ ಹುಟ್ಟು ಬಂದಾಗ ಎಸೆಯೋದು, ಕರಗದ ಮೇಲೆ ಎಸೆದಿದ್ರು. ಅವರು ಭಕ್ತಿಯಿಂದ ಬರ್ತಾಯಿದ್ರು. ಆ ಕರಗ ಎತ್ತರು ಕೂಡ ಬಂದು ಅಂದರೆ ಎಲ್ಲ ದೇವಸ್ಥಾನ ಕಡೆ ಬರ್ತಾ ಅವ್ರದ್ದು ನಿಯಮಿತವಾದ ಸ್ಥಳ ಇತ್ತು, ಆಯಾ ದೇವಸ್ಥಾನ ಮಾತ್ರ ಬರ್ತಾಯಿದ್ರು ಅಷ್ಟೇ ವಿನಃ ತಮ್ಮ ಎಲ್ಲ ಬರ್ತಿರಲಿಲ್ಲ. ಅವು ತುಂಬ ಪಾವಿತ್ರವಾಗಿ ಪವಿತ್ರವಾಗಿ ಭಾಳ ಭಕ್ತಿಪರವಾಗಿ ನಡ್ತಾ ಇತ್ತು. ಇವಾಗ ಅದೇನಾಗಿದೆ ಅಂದರೆ ಭಕ್ತಿ ಹೋಗ್ಬಿಟ್ಟಿದೆ, ಅದು ಜಲ್ಸ ಆಗೋಗ್ಬಿಟ್ಟಿದೆ ಈಗ ಕರಗ ಅನ್ನೋದು.
ಭಕ್ತಿ ಇಲ್ಲ, ಶ್ರದ್ಧೆ ಅಂತ ಮಾಡ್ಬೋದಲೇ ಇಲ್ಲ. ಈಗ ಒಂದು ರಾತ್ರಿ ಹೊತ್ತು ಓಡಾಡೋಕ್ಕೆ ಒಂದು ಸಂದರ್ಭ ಸಿಕ್ಕಿದೆ ಅಷ್ಟೇ. ಹಾಗಾಗಿ ಅದರ ಪಾವಿತ್ರ್ಯ ಕಳ್ಕೊಂಡ್ಬಿಟ್ಟಿದೆ. ಈಗ ಅದು ಕಳ್ಕೊಂಡಿಲ್ಲ, ಜನ ಕಳೆದು ಬಿಟ್ಟಿದ್ದಾರೆ. ನಾವು ಹೋಗ್ತಾ ಇದ್ವಿ ನಿಂತ್ಕೊಂಡು, ಅಂದರೆ ಇಲ್ಲಿ ಕೋಟೆ ಆಂಜನೇಯ ದೇವಸ್ಥಾನ ಬಂದು ಹಿಂಗೆ ನೋಡ್ತಾ ಇದ್ವಿ, ಚೆನ್ನಾಗಿ ಬರೋದು ಮಾರ್ಕೆಟ್ ಹತ್ರ ನೋಡ್ತಾ ಇದ್ವಿ. ಅದರಿಂದ ಇದಕ್ಕೆ ಮೈಸೂರು ಬ್ಯಾಂಕ್ ಸರ್ಕಲ್ ಆಂಜನೇಯ ಸ್ವಾಮಿ ದೇವಸ್ಥಾನ ಅಲ್ಲಿ ಹೋಗಿ ನೋಡ್ತಾ ಇದ್ವಿ. ಬೆಂಗಳೂರು ಸ್ವರ್ಗ ಹೇಗೆ ಅಂತೀರಾ, ಇಲ್ಲಿರ್ತಕ್ಕಂಥ ವಾತಾವರಣ, ಇಲ್ಲಿರ್ತಕ್ಕಂಥ ಕ್ಲೈಮೇಟು ಇನ್ಯಾವ ಊರಲ್ಲೂ ಇಲ್ಲ. ಇಲ್ಲಿ ಇದು ಏರ್ ಕಂಡೀಷನ್ ಸಿಟಿಯಲ್ಲೇ ನಾವು ಕಳೀತಿದ್ವಿ ಇವಾಗ. ಆಗಿನ ಕಾಲದಲ್ಲಿ ಹೆಚ್ಚಾಗಿ ಬಿಸಿಲಿಲ್ಲ, ಹೆಚ್ಚಾಗಿ ಮಳೆ, ಇದು ಚಳಿ ಇಲ್ಲ, ಶೀತೋಷ್ಣವಾಗಿತ್ತು, ಭಾಳ ಚೆನ್ನಾಗಿತ್ತು. ಇದು ಹೇಳೋಕ್ಕೆ ಆಗಲ್ಲ, ಒಳ್ಳೆ ಪಾರ್ಕ್ ಇದ್ದಂಗಿತ್ತು ಊರೆಲ್ಲ, ಸಿಟಿಯೆಲ್ಲ ನಾವು ಕಂಡಾಗೆ. ನಾವು ಫ್ಯಾನ್ ಅಂತೂ ಹಾಕ್ತಲೇ ಇರಲಿಲ್ಲ ಮನೇಲಿ, ಫ್ಯಾನ್ ಅವಾಗ ಇರಲೂ ಇಲ್ಲ ಹೆಚ್ಚಾಗಿ. ಮನೆಗಳಲ್ಲಿ ಓಪನ್, ಮುಂದ್ಗಡೆ ಓಪನ್ನು, ಹಿಂದ್ಗಡೆ ಓಪನ್ನು, ಚೆನ್ನಾಗಿ ಗಾಳಿ ಚೆನ್ನಾಗಿ ಬರೋದು ಅವಾಗ, ಆಯಿತಾ. ಆ ಫ್ಯಾನ್ಗಳು ಉಪಯೋಗಿಸ್ತಾ ಇಲ್ಲ, ಹಾಗಿತ್ತು. ರಸ್ತೆಗಳು ನಡೆಯುವಾಗ ಕೂಡ ಅಷ್ಟೇ, ಇಷ್ಟು ಬಿಸಿಲಿರ್ತಲ್ಲ ಆವಾಗ ಬಿಸಿಲಿಲ್ಲ. ರಸ್ತೆ ಪೂರ್ತಿ ಎಲ್ಲ ಕಡೆ ಮರ ಇತ್ತಲ್ವ, ಮರಗಳು ಎರಡು ಬದಿಲೂ ಮರ ಇತ್ತು. ಲಕ್ಷಣವಾಗಿ ಹೀಗೆ ಹೀಗೆ ಚಪ್ಪರ ಸೇರ್ಕೊಂಡ್ಬಿಟ್ಟಿದ್ದು ರೆಂಬೆಗಳೆಲ್ಲ. ಕೆಲವರಿಗೆ ಬಿಸಿಲೇ ಬರ್ತಿರಲಿಲ್ಲ, ಅಷ್ಟು ಕೂಲಾಗಿತ್ತು ಬೆಂಗಳೂರು ಆಗಿನ ಕಾಲದಲ್ಲಿ. ನಾವು ಕಣ್ಣಾರೆ ಕಂಡಿದ್ದು. ಇವತ್ತು ಎಲ್ಲ ಅಷ್ಟು ಎಷ್ಟು ಅನುಕೂಲ ಆಗಿದೆಯೋ ಅಷ್ಟು ಪ್ರತಿಕೂಲ ಆಗೋಗ್ಬಿಟ್ಟಿದೆ. ಈ ಇವಾಗೆಲ್ಲ ಇದು ನೀವೇನು ಹೇಳ್ತಿರಲ್ಲ ಈಗ, ಇದು ಹೊಗೆ ಬರೋದು ಪೊಲ್ಯೂಷನ್ ಅಂತಾರೆ. ಪೊಲ್ಯೂಷನ್ ವಿಷಯನೇ ಇಲ್ಲ ಆವಾಗ. ಏನಿತ್ತು ಅವಾಗ? ಜಟಕ, ಸೈಕಲ್ಲು, ಒಂದ ಎರಡ ಬಸ್ಸು, ತದನಂತರ ಆಟೋಗಳಷ್ಟೆ. ಆಟೋನು ಇಷ್ಟು ಇರಲಿಲ್ಲ ಅವಾಗ. ಇವಾಗ ಲಕ್ಷಾಂತರ ಆಟೋ ಇದೆ. ಇದ್ದ ಒಂದು ಹಬ್ಬಬ್ಬಾದರೂ ಒಂದು 20-30 ಆಟೋ ಮೇಲೆ ಇರ್ತಿಲ್ಲ ಬೆಂಗಳೂರು ಸಿಟಿಯಲ್ಲಿ ಇರ್ತಿರಲಿಲ್ಲ ಆವಾಗ. ಪೊಲ್ಯೂಷನ್ ಅನ್ನೋದೇ ಇಲ್ಲ ಬೆಂಗಳೂರಲ್ಲಿ ಅವಾಗ. ಒಳ್ಳೆಯ ಸ್ವರ್ಗ ಸ್ವರ್ಗ ಇದ್ದಂಗೆ ಬೆಂಗಳೂರು. ಅದಕ್ಕೆ ಬೆಂಗಳೂರು ಅಂದರೆ ಆವಾಗಿಂದ ಬಹಳ ಪ್ರಸಿದ್ಧಿ ಒಂದು ವಾತಾವರಣ. ಇಲ್ಲಿನ ಈ ಜನಗಳು ಆರೋಗ್ಯನೂ ಹಾಗೆ ಇತ್ತು ಅವಾಗ. ಈ ಥರ ಈ ಕಾಯಿಲೆ ಕಸ ಏನು ಬರ್ತಲೇ ಇರಲಿಲ್ಲ. ಬೇರೆ ಕಡೆ ಕಾಯಿಲೆ ಬಂದು ಇಲ್ಲಿ ಬರೋರು. ಇಲ್ಲಿ ಏರ್ ಕಂಡೀಷನ್, ನಾವು ನಂದಿ ಬೆಟ್ಟಕ್ಕೆ ಹೇಗೆ ಹೋಗ್ತೀವಿ, ಇಲ್ಲಿಂದ ಕಾಮಾಗಿರ್ತಪ್ಪ, ಇಲ್ಲಿ ಒಳ್ಳೆ ಕೂಲಾಗಿತ್ತು ಹೋಗ್ತಿದ್ವಿ. ಹಾಗೆ ಬೆಂಗಳೂರು ಇಲ್ಲಿ ಬರೋ ಬೇರೆ ಊರಿನ ಜನಗಳೇ ಬರೋರು, ಮದ್ರಾಸು, ಬೊಂಬಾಯಿ ಕಡೆ ಬರೋರು ಜನ. ಇಲ್ಲಿ ಗಲೀಜುಗಳಾಗಲಿ, ಈ ಕಸ ಕಡ್ಡಿಗಳು ಹಾಕೋದಲ್ಲಿ, ಅಲ್ಲೇ ಇದು ಮಾಡೋದು, ಜಲಬಾಧೆ ಮಲಬಾಧೆ ಮಾಡೋದು ಏನೇ ಇರಲಿಲ್ಲ. ತುಂಬ ಅಚ್ಚುಕಟ್ಟಾಗಿತ್ತು ಬೆಂಗಳೂರು. ಇವಾಗ ಸ್ವಲ್ಪ ಸ್ವಲ್ಪ ಮೈಸೂರು ಇವತ್ತು ಯಾಕೆ ಮಾಡಿದರೆ ಹಾಗಿತ್ತು ಬೆಂಗಳೂರು. ಮೈಸೂರು ಚೆನ್ನಾಗಿತ್ತು, ಬೆಂಗಳೂರು ಚೆನ್ನಾಗಿತ್ತು. ಆದರೆ ಆವಾಗ ಜನಸಂದಣಿ ಕಮ್ಮಿ ಇತ್ತು, ಜನ ಹೆಚ್ಚಾಗಿ ಇದು ಮಾಡ್ತಿದ್ರು. ಈಗ ಜನಸಂದಣಿ ನಮ್ಮ ಬೆಂಗಳೂರಿಗಿಂತ ಹೊರಗಿನ ಬಂದು ಜಾಸ್ತಿ ಸೇರಿಬಿಟ್ಟಿದ್ದಾರೆ ಈಗ. ಹಳೆ ಬೆಂಗಳೂರಿನವ್ರಿಗಿಂತ ಅವ್ರು ಯಾರೂ ಇಲ್ವಿಲ್ಲ ಇಲ್ಲ ಈಗ ಬೆಂಗಳೂರು ಸಿಟೀಲಿ. ಅವರೆಲ್ಲ ಊರು ಬಿಟ್ಟಾಗಲಿ 20 ಮೈಲಿ 20 ಕಿಲೋಮೀಟರ್ ಆಚೆ ಹೊರಟೋಗ್ಬಿಟ್ಟಿದ್ದಾರೆ ಈಗ. ಬೇರೆಯವ್ರ ಬಂದು ಇಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಆಗಿನ ಒಂದು ವಾತಾವರಣ ಈಗಿನ ವಾತಾವರಣ ಅಜಗಜಾಂತರ ಆಗೋಗ್ಬಿಟ್ಟಿದೆ ಈಗ. ಆಗಿನ ಬೆಂಗಳೂರಿಗೂ ಈಗಿನ ಬೆಂಗಳೂರಿಗೂ ನಾವು ತುಲನೆ ಮಾಡೋಕ್ಕಾಗೋದೇ ಇಲ್ಲ, ಹಾಗಾಗೋಗ್ಬಿಟ್ಟಿದೆ ಈಗ. ಆದರೆ ಈ ಒಂದು ಗುಡಿ ಗೋಪುರ ದೇವಸ್ಥಾನಗಳಲ್ಲಿ ಮಾತ್ರ ಅದು ನಾವು ಕಾಪಾಡ್ಕೊಂಡು ಬರ್ತಾ ಇದ್ದೀವಿ. ಎಷ್ಟೇ ಬದಲಾವಣೆ ಆದರೂ ಅದನ್ನು ಆಚೆ ಇರುತ್ತೆ, ಇಲ್ಲದ ಒಳಗಡೆ ಬರೋಂಗಿಲ್ಲ. ಇದರ ವಾತಾವರಣ ಇಲ್ಲೊಂದು ಮನಸ್ಸಿಗೆ ನೆಮ್ಮದಿ ಕೊಡೋ ಪ್ರಶಾಂತವಾದ ಸ್ಥಳ ಇರಬೇಕು ಅಂತ ಹೇಳ್ಬಿಟ್ಟು ಕಾಪಾಡ್ಕೊಂಡು ಬರ್ತಾ ಇದ್ದೀವಿ ಕೆಲವು ಕೆಲವು ದೇವಸ್ಥಾನಗಳಲ್ಲಿ.